ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ Katle ಟೀಮ್ ಇದೆ, ಮಾತಾಡ್ಸೋಣ. ನಮಸ್ಕಾರ ಎಲ್ಲರಿಗೂ.
ನಮಸ್ತೆ ಬ್ರದರ್.
ನಮಸ್ಕಾರ ನಮಸ್ಕಾರ ಸರ್.
ಹೇಗಿದ್ದೀರಾ ಎಲ್ಲ?
ತುಂಬ ಚೆನ್ನಾಗಿದ್ದೀರಿ, ನೀವು ಹೇಗಿದ್ದೀರಾ?
ಎಲ್ಲ ಸೂಪರ್.
ನಾನು ಆರಾಮು ಸರ್. ಮೊದಲನೇದಾಗಿ Katle ಅನ್ನೋ ಪದ ಯೂಶಲಿ ನಾವು ಹಳ್ಳಿ ಕಡೆ ಎಲ್ಲ ಒಂದೇನೋ ದೇವ್ರ ಕೆಲಸ ಮಾಡ್ಬೇಕಂದ್ರೆ ಒಂದು Katle ಮಾ
ಹೌದು, Katle ಅಂತೀರಿ. ಕೇರಳದಲ್ಲಿ ಒಂದು ಊಟದ ಹೆಸರಿಗೆ ಒಂದು Katle ಅಂತಾರೆ.
ಓಕೆ.
ಆಮೇಲೆ ನಿಮಗೆ ಇದೇನೋ ನಮ್ಮ ಕೋರ್ಟ್ ಒಳಗಡೆ ಇರೋದನ್ನ ಕಟ್ಕಟ್ಟೆ ಅಂತಾರೆ ಅದನ್ನು.
ಕೋರ್ಟ್ ಕಟ್ಟಲೆ ಅಂತಾರೆ.
ಕಟ್ಟಲೆ.
ಹ್ಞೂ ಹ್ಞೂ
ಹಾಗೆ ಇದಕ್ಕೆ ಹಲವಾರು ಅರ್ಥ ಇದೆ, ಬಟ್ Katle ಅಂದರೆ ಅವಧಿ ನಮ್ಮ ಸ್ಯಾನ್ಸ್ಕ್ರಿಟ್ ವರ್ಡ್ ಪ್ರಕಾರ.
ಹ್ಞೂ ಹ್ಞೂ
ಹೇಳಿ ಕೇಳಿ ಬ್ರದರ್.
ಸೊ ಟೈಮು ಅವಧಿ ಅನ್ನೋದ್ರ ಮೇಲೆ ನಿಂತಿದೆ ಹಂಗಾದ್ರೆ.
ನಿಂತಿದೆ.
ಹೌದೌದು.
ಸರ್, ಫಸ್ಟ್ ಟೈಮ್ ಹೀರೋ ಆಗ್ತಾ ಇದ್ದೀರಾ, ಹೆಂಗಿದೆ ಸರ್ ಫೀಲಿಂಗು?
ಸರ್. ಅದೇ ತುಂಬ ಒಂದು ನಮ್ಮ ಸಿನಿಮಾ ನಾನು ನೋಡಿದ್ದೀವಿ ಆಲ್ರೆಡಿ.
ಹ್ಞೂ
ತುಂಬ ಖುಷಿ ಇದೆ, ತುಂಬ ನಂಬಿಕೆ ಇದೆ, ಜೋಶ್ ಇದೆ.
ನಂಬಿಕೆ,
ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ Katle ಅಂದರೆ ಒಂದು ಟೈಮ್ ಅಂತ ಹೇಳಿದ್ವಿ, ಹಂಗೆ ನನಗೊಂದು ಒಳ್ಳೆ ಟೈಮ್ ಬಂದಿದೆ ಅಂತ ಸಿನಿಮಾ ನೋಡಿದಾಗ ಅದು ಅಷ್ಟು ನಂಬಿಕೆ ಇದೆ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಭಯನೂ ಇದೆ.
ಭಯ.
ಹ್ಞೂ ಹ್ಞೂ
ಯಾಕೆಂದರೆ ನನಗೆ ಜನ ಥಿಯೇಟ್ರಿಗೆ ಬರಬೇಕಷ್ಟೇ, ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ನನ್ನ ನನ್ನ ನಂಬಿಕೆ ಏನಿದೆ ಅದಾಗುತ್ತೆ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಕಂಟೆಂಟು, ಸಿನಿಮಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ನಂಬಿಕೆ ನಾನು ಇವತ್ತು ಹೇಳ್ತಾ ಇದ್ದೀನಲ್ಲ, ನೆಕ್ಸ್ಟ್ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿದಾಗ ಅವ್ರಿಗೆ ಅನ್ಸುತ್ತೆ ಕೆಂಪೇಗೌಡ ಹೇಳಿದ್ದು ಕರೆಕ್ಟ್ ಅಂತ.
ಹಾಂ,
ಸೊ ನನಗೋಸ್ಕರ ಒಂದು ಸಲ ಥಿಯೇಟ್ರಿಗೆ ಬರ್ತಾರೆ ಅನ್ನೋ ನಂಬಿಕೆನೂ ಇದೆ. ಎಸ್,
ಹ್ಞೂ ಹ್ಞೂ ಮೇಡಮ್, ನಿಮ್ಮ ಬಗ್ಗೆ ಹೇಳೋದಾದರೆ ಕಟ್ಲೆಯಲ್ಲಿ ಏನಾಗಿರ್ತೀರಾ ಏನು?
ನನ್ನ ಹೆಸರು ಅಮೃತ ಅಂತ. ಹಾಗೆ ಕಟ್ಲೆದಲ್ಲಿ ನಾಯಕಿಯಾಗಿ ಅಭಿನಯ ಮಾಡಿದ್ದೀನಿ.
ಹ್ಞೂ
ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಸಾಫ್ಟ್ವೇರ್ ಹುಡುಗಿ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿರೋದು, ಬಬ್ಲಿ ಬಬ್ಲಿ ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಅವರು ಮೆನ್ಷ್ ಇದು ಮಾಡಿದ್ದಾರೆ. ನನ್ನ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಹಾಗೆ ಒಂದೆರಡು ಸಾಂಗ್ ಇದೆ, ಸಾಂಗ್ಗಳು ಮೂರಿದೆ, ನಂದು ಸಾಂಗ್ ಇದೆ, ಸಾಂಗ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಳ್ಳೆ ಟೀಮು ಒಬ್ಬರು
ಹ್ಞೂ
ಸಾಂಗ್ ಆಲ್ರೆಡಿ ರೆಸ್ಪಾನ್ಸ್ ನಮ್ಗೆ ತುಂಬ ಚೆನ್ನಾಗಿದೆ ಬ್ರದರ್.
ಹಾಂ ರೆಸ್ಪಾನ್ಸು.
ಯೂಟ್ಯೂಬಲ್ಲಿ ನಮ್ಮದು ಮೂರು ಸಾಂಗಿಗೂ ರೆಸ್ಪಾನ್ಸ್ ಆಗಲಿ, ಜನಕ್ಕೆ ರೀಚ್ ಆಗ್ತಾ ಇರೋದು, ಇಲ್ಲ ಜನಗಳು ನಮ್ಗೆ ಮೆಸೇಜ್ ಮಾಡೋದು, ಇಲ್ಲ ಚೆನ್ನಾಗಿದೆ ಅಂತ.
ಹ್ಞೂ
ಹಾಗಾಗಿ ಒಂದು ಬಲವಾದ ನಂಬಿಕೆ ಅಂತೂ ನಮಗಿದೆ ನಮ್ಮ ಸಿನಿಮಾ ಮೇಲೆ.
ಹ್ಞೂ
ನೀವು ಇನ್ನೂ ನೋಡಿಲ್ಲ ಅಂದರೆ ಆನಂದ್ ಆಡಿಯೋದಲ್ಲಿದೆ.
ಹಾಗೆ ಆನಂದ್ ಆಡಿಯೋದಲ್ಲಿದೆ, ನೋಡದಿದ್ದವರು ದಯಮಾಡಿ ಹೋಗಿ ನೋಡಿ.
ಆನಂದ್ ಆಡಿಯೋದವರು
ನಮ್ಮದು ಮೂರು ಸಾಂಗ್ ರಿಲೀಸ್ ಆಗಿದೆ, ಮೂರು ಸಾಂಗ್ ಇದೆ, ಒಂದು ಟೀಸರ್ ಇದೆ, ಒಂದು ಮೇಕಿಂಗ್ ವೀಡಿಯೋ ಇದೆ.
ಮೂರು ಸಾಂಗು ಒಂದು ಟೀಸರ್ ಇದೆ
ಹ್ಞೂ
ಆ ವಿಷಯದಲ್ಲಿ ನಿಮ್ಮ ಮೂಲಕ ನಾನು ಆನಂದ್ ಆಡಿಯೋಗೆ thanks ಹೇಳ್ತೀನಿ. Thank you Shyam sir. First ಸಿನಿಮಾನೇ ನೀವು ರೈಟ್ಸ್ ತೊಗೊಂಡು ನಿಮ್ಮಲ್ಲಿ ಆನಂದ್ ಆಡಿಯೋದಲ್ಲಿ ಪ್ಲೇ ಮಾಡಿದಿರಿ.
ಆನಂದ್ ಆಡಿಯೋದಲ್ಲಿ
ವ್ಯೂಸ್ ತುಂಬ ಚೆನ್ನಾಗಾಗಿದೆ, ಎಲ್ಲರೂ ನೋಡಿದ್ದೀರಾ ಎಷ್ಟು ಚೆನ್ನಾಗಿ ಕ್ವಾಲಿಟಿ ಇದೆ ಅಂತ. ಆಲ್ರೆಡಿ ಮೂರು ಸಾಂಗ್ ಇದೆ, ಇನ್ನೂ ನೋಡಿಲ್ಲದೆ ಇರೋರು ಆನಂದ್ ಆಡಿಯೋದಲ್ಲಿ ಹೋಗಿ Katle ಸಾಂಗ್ ಅಂತ ನೋಡಿ.
ಹ್ಞೂ Katle ಸಾಂಗ್.
ಸರ್, ಡೈರೆಕ್ಟ್ರು, ನಿಮ್ಮ ಪ್ರಕಾರ Katle ಅಂದರೆ ಏನು ಸರ್ ಆ್ಯಕ್ಚುಲಿ?
ಸರ್. Katle ಅಂದರೆ ಇದೊಂದು ಸಂಸ್ಕೃತ ಸಂಸ್ಕೃತ ಪದ. Katle ಅಂದರೆ ಒಂದು ಅವಧಿ, ಒಂದು ಪರ್ಟಿಕ್ಯುಲರ್ ಒಂದು ಟೈಮ್ ಪೀರಿಯಡ್.
ಓಕೆ. ಹ್ಞೂ
ಯಾಕಂದರೆ ಪ್ರತಿಯೊಂದು ಮನುಷ್ಯನಿಗೂ ಒಂದು ಎಂಡು ಒಂದು ಸ್ಟಾರ್ಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಆ ಎಂಡು ಎಂಡ್ ಏನಾಗುತ್ತೆ ಅದಕ್ಕೆ ಒಂದು ನಾವೊಂದು ಅವಧಿ, ಒಂದು ಟೈಮ್ ಲೈನ್ ಅಂದ್ಕೊಂಡಿದ್ದೀವಿ. ಆ ಟೈಮ್ ಲೈನು ಒಂದು ಕಾಲಚಕ್ರ. ಇದೆಲ್ಲ ಒಂದು ಶಿವಗಣಗಳ ಒಂದು ಕಾಲಚಕ್ರ ಅಂತೀವಿ ನಾವು.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಸಂಸ್ಕೃತದಲ್ಲಿ ಒಂದು ಸರ್ಕಲ್ ಇದೆ, ಒಂದು ಚಕ್ರ ಇದೆ.
ಹ್ಞೂ
ಪ್ರತಿಯೊಬ್ಬರು ಲೈಫಲ್ಲೂ ಆ ಚಕ್ರ ಬಂದೇ ಬರುತ್ತೆ. ಒಂದು ಮನುಷ್ಯ ಒಂದು ಎಂಡಾದ್ಮೇಲೆ ಅವನು ಯಾವ ಥರ ಪಂಚಭೂತಗಳಲ್ಲಿ ವಿಲೀನ ಆಗ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೆಕ್ಸ್ಟ್ ಅವನು ಏನು ಅಂತ.
ಹ್ಞೂ
ಒಂದು ವೇಳೆ ಆಗಿಲ್ಲ ಅಂದರೆ ಅವನು ಈ ಕಾಲಚಕ್ರ ಅನ್ನೋ ಒಂದು ಅವಧಿಯಲ್ಲಿ ಸಿಗಾಕೊಂತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಒಂದು ಇದ್ರ ಮೇಲೆ ನಾವು Katle ಅಂತ ಒಂದು ಮಾಡೋದು.
ಆ ಆ ಸಿಗಾಕೊಂಡಾಗ ಆ ಮನುಷ್ಯ ಏನಾಗ್ತಾನೆ ಅನ್ನೋದೇ ನಮ್ಮ ಸಿನಿಮಾ.
ಏನಾಗ್ತಾನೆ ಅನ್ನೋದು ನಮ್ಮ ಸಿನಿಮಾ
ಹ್ಞೂ
Katle.
Katle.
ಹ್ಞೂ ಹ್ಞೂ ಸೊ ಯಾವ ಜಾನರ್ ಸರ್ ಸಿನಿಮಾ?
ಸರ್, ಇದರಲ್ಲಿ ನಿಮಗೆ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಹಾಗೆ ಒಂದು ಸೈನ್ಸ್, ಸ್ಪೆಷಲ್ ಸೈನ್ಸ್ ಒಂದು ಎಫೆಕ್ಟ್ಸ್ ಇದೆ, ಮತ್ತು ಆಧ್ಯಾತ್ಮಿಕ ಒಂದು ಟಚ್ ಇದೆ.
ಹ್ಞೂ ಹ್ಞೂ
ಟೋಟಲಿ ಇದು ಎಲ್ಲ ಒಂದು ಶೂಟ್ ಆಗೋ ಥರ ಒಂದು ಜಾನರ್. ಇದು ಒಂದು ಜಾನರ್ ಅಂತಲ್ಲ, ಒಂದು ಕಾಮಿಡಿ, ಒಂದು ಹಾರರ್, ಒಂದು ಆ ಥರ ಎಲ್ಲ, ಎಲ್ಲ ಮಿಕ್ಸಪ್ ಆಗಿದೆ.
ನಾವು ಮದುವೆ ಮನೇಲಿ ಊಟ ಮಾಡಿದ್ರೆ
ಹ್ಞೂ
ತೃಪ್ತಿ ಆಗಬೇಕು,
ಉಪ್ಪಿನಕಾಯಿಯಿಂದ ಹಿಡಿದು ಒಬ್ಬಟ್ಟವರೆಗೂ ಇರುತ್ತಲ್ಲ, ಸೊ ಹಂಗೆ ನಮ್ಮ ಸಿನಿಮಾ ಒಂದೇ
ಹ್ಞೂ ಹ್ಞೂ
ಎಲ್ಲ ಇದೆ.
ಜಾನರ್ ಫಿಕ್ಸ್ ಇಲ್ಲ.
ಅಷ್ಟೆ, ಎಲ್ಲ ಥರ ಇದೆ.
ಹ್ಞೂ
ಏನೋ ಎಲ್ಲ ಇಷ್ಟ ಆಗದಿದ್ದು ಹೆಂಗೆ ಬಿಡ್ತೀರೋ ಹಂಗೇನೋ ಒಂದೊಂದು ಇಷ್ಟ ಆಗದಿರೋದು ಇರ್ಬೋದೇ ಹೊರತು ಊಟ ಅಂತೂ ಹೊಟ್ಟೆ ತುಂಬ ತಿಂತಾರೆ.
ಹಂಡ್ರೆಡ್
ಹ್ಞೂ
ಆ ಆ ಥರ ಒಂದು ಅದು ನಂಬಿಕೆ ಇದೆ.
ಪರ್ಸೆಂಟ್ ಹಂಡ್ರೆಡ್
ಹ್ಞೂ ಅದೇ ಸರ್ ಸರ್ ಒಂದು ಲೈನ್ ಹೇಳ್ದಾಗ ಇದು ಸತ್ತ ಮೇಲೆ ದೇಹದ ಬಗ್ಗೆನೂ ಕಾನ್ಸೆಪ್ಟ್ ಇದೆಯಲ್ಲ, ರೀಸೆಂಟ್ಲಿ ಫಾರ್ಟಿ ಫೈವ್ನು ಅದೇ ಥರದ ಬಗ್ಗೆ ಇತ್ತು.
ಕರೆಕ್ಟ್. ಹ್ಞೂ ಇಲ್ಲ ಹ್ಞೂ
ಗರು ಗರುಡ ಪುರಾಣ ಅಂತ ಆ, ಸತ್ತ ಮೇಲೆ ಒಂದು ನಲವತ್ತೈದು ದಿನ ಬಾಡಿ
ಹೌದೌದು.
ಕರೆಕ್ಟ್.
ಜರ್ನಿ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಇತ್ತು. ಸೊ ಇದೂ ಯಾವ ಥರ ಇರುತ್ತೆ, ಅದಕ್ಕೆ ಹೆಂಗೆ ಡಿಫ್ರೆನ್ಸ್ ಆಗಿರುತ್ತೆ ಆ್ಯಕ್ಚುಲಿ?
ಇದು ಫಾರ್ಟಿ ಫೈವ್ಗೂ ನಮಗೂ ತುಂಬ ಇದೆ. ಅವ್ರು ಗರುಡ ಪುರಾಣ ರೆಫರ್ ಮಾಡಿ ಸತ್ತಾದ್ಮೇಲೆ ಅವನ ಒಂದು ಆತ್ಮ ಯಾವ ಥರ ಒಂದು ಪ್ರಯಾಣ ಬೆಳೆಸುತ್ತೆ ಅನ್ನೋದ್ರ ಮೇಲೆ ಮಾಡಿದ್ದಾರೆ.
ಹೌದು.
ನಾವು ಓವರಾಲು ಆ ಪ್ರಯಾಣ ಬೆಳೆಸೋಕ್ಕಿಂತ ಬಿಫೋರೇ ಭೂಮಿಯಲ್ಲೇ ಒಂದು ಒಂದು ಆ ಕಾಲಚಕ್ರ, ಒಂದು ಶಿವಗಣದ ಒಂದು ಕಾಲಚಕ್ರದಲ್ಲಿ ಒಬ್ಬ ಮನುಷ್ಯ ಸಿಲ್ಕೊಂತ ಸಿಲ್ಕೊಂಡಾಗ ಆ ಒಂದು ಪ್ರಾಬ್ಲಮ್ ಅನ್ನೋದು ಆ ಮನುಷ್ಯನ ಸುತ್ತ ಯಾವ ಥರ ಸುತ್ತುತ್ತೆ ಅನ್ನೋದೇ ಕಾಲಚಕ್ರ ಅನ್ನೋದೇ ಬಂದ್ಬಿಟ್ಟು ಈ Katle.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದ್ಬಿಟ್ಟು ಗರುಡ ಪುರಾಣ ಮನುಷ್ಯ ಸತ್ತಾದ್ಮೇಲೆ ಅವನ ಆತ್ಮ ಒಂದು ಟ್ರಾವೆಲ್ ಮಾಡೋದನ್ನ ಫಾರ್ಟಿ ಫೈವ್ ಯೂಸ್ ಮಾಡಿದ್ದಾರೆ.
ಹೌದು.
ಹ್ಞೂ ಅದು ಸತ್ತ ಮೇಲೆ.
ನಮ್ಮ Katle ಬಂದ್ಬಿಟ್ಟು ಒಂದು ಕಾಲಚಕ್ರದ ಮೇಲೆ ನಾವೊಂದು ಬೇಸ್ ಮಾಡಿದ್ದೀವಿ.
ಹ್ಞೂ
ಶಿವನ ಒಂದು ಕಾಲಚಕ್ರದಲ್ಲಿ ಒಂದು ಕಾಲ ನಿರ್ಣಯ ಅಂತಿರುತ್ತೆ, ಹುಟ್ಟು ಸಾವು ಪುನರ್ಜನ್ಮ, ಈ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ತಿರುಗುವಂಥ ಒಂದಿದು.
ಹ್ಞೂ ಹ್ಞೂ
ಹಾಗಂತೇಳಿ ಫುಲ್ಲು ಆಧ್ಯಾತ್ಮಿಕ ಅಲ್ಲ, ಇದು ಕಡೆ ಸೈನ್ಸ್ ಇದೆ, ಆಧ್ಯಾತ್ಮಿಕ ಇದೆ, ಸತ್ಯನೂ ಇದೆ, ಬ್ರಹ್ಮನ್
ಹ್ಞೂ
ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ,
ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ, ಲವ್ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ
ಅದು ಇನ್ನೂ ನಿಮ್ಗೆ ಚೆನ್ನಾಗಿ ಹೇಳಬೇಕು ಅಂದರೆ ನೀಟಾಗಿ ಅರ್ಥ ಆಗಂಗೆ, ಈಗ ನಮ್ಮ ಕಡೆ ಹೇಳ್ತಾರೆ, ನಮ್ಮ ಮಂಡ್ಯ ಕಡೆ, ಏ ಸಂಕ್ರಾಂತಿ ಆದಮೇಲೆ ನೀನು ಟಾಪಲ್ಲಿ ಬರ್ತೀಯ ಕಣೋ, ಯುಗಾದಿ ಆದಮೇಲೆ ನಿನ್ನ ರಾಶಿ ತುಂಬ ಚೆನ್ನಾಗಿದೆ ಅಂತ.
ಕರೆಕ್ಟ್ ಕರೆಕ್ಟ್.
ಸೊ ಹಂಗೆ ಆ ಕಾಲಚಕ್ರದ ಅವಧಿ ಅನ್ನೋದೇನಿದೆ, ಪ್ರತಿಯೊಬ್ಬರಿಗೂ ಒಂದು ಟೈಮು.
ಹ್ಞೂ ಹ್ಞೂ
ನಿಮಗೆ ಒಂದೇನೋ ಒಳ್ಳೇದಾಗಬೇಕು ಅಂದ್ರೆ ಒಂದು ಟೈಮ್ ಬರ್, ಮದುವೆ ಆಗಬೇಕು ಅಂದ್ರೆ ಒಂದು ಟೈಮ್ ಬರಬೇಕು ಅಂತಾರಲ್ಲ, ಆ ಥರ ಆ ಟೈಮ್ ಮೇಲೆ ಮಾಡಿರುವಂಥ ಕತೆ.
ಹ್ಞೂ
ಗರುಡ ಪುರಾಣಕ್ಕೂ ನಮಗೂ ಅದಿಲ್ಲ, ಆ ಥರದ್ದಲ್ಲ
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಬಿಡು.
ಓಕೆ, ಟೈಮ್ ಬಗ್ಗೆ.
ಟೈಮ್ ಬಗ್ಗೆ.
ಓಕೆ, ಟೈಮ್ ಪಿ ಇದು ಟೈಮ್ ಟ್ರಾವೆಲ್ ಆ ಥರದ್ದಾ ಅಥವಾ ಆ
ಇಲ್ಲ,
ಹಾಂ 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 ಹಾಂ
ಥರದ್ದಿಲ್ಲ?
ಅದೇ ಹೇಳಿದ್ದು, ಸೈನ್ಸ್ ಇದೆ ಬಟ್ ಅದಲ್ಲ, ಆಧ್ಯಾತ್ಮಿಕ ಇದೆ, ಫಾರ್ಟಿ ಫೈವ್ ಅಲ್ಲ, ಬಟ್ ಟೋಟಲಿ ಡಿಫ್ರೆಂಟ್.
ಹಾಂ ಹಾಂ
ಕಾಮಿಡಿ ಇದೆ, ಕಾಮಿಡಿ ಜಾನರ್ ಅಲ್ಲ,
ಕಾಮಿಡಿ ಇದೆ. ಒಂದು ಸಾಫ್ಟ್ವೇರ್ ಇಂಜಿನಿಯರು ಐದು ದಿವಸ ಕೆಲಸ ಮಾಡಿ ಇನ್ನು ಎರಡು ದಿವಸ ಒಂದು ಟ್ರಿಪ್ ಹೋಗಿ ಅಲ್ಲಿ ಏನಾಗಿ ಅಲ್ಲಿ ಏನೇನು ಆಗುತ್ತೆ ಅನ್ನೋದೇ Katle.
ಹ್ಞೂ ಸೊ ಸಾಫ್ಟ್ವೇರ್ ಇಂಜಿನಿಯರ್ ನೀವು?
ಅಂದರೆ ನಿಮಗೆ ಸಾಫ್ಟ್ವೇರು ನಿಮಗೆ ಇಂಟರ್ವಲ್ವರೆಗೂ ಇವರು ತ ಟೆನ್ನಿಸ್ ಕೃಷ್ಣ ಆಗಲಿ, ಹರ್ಷಿಕಾ
ಕ್ಯಾರೆಕ್ಟ್ರು.
ಹ್ಞೂ
ಪೂರ್ಣಾಚ ಆಗಲಿ, ಆಮೇಲೆ ಎಲ್ಲ ಆರ್ಟಿಸ್ಟು ನಗ್ಸ್ಕೊಂಡೇ ಇರ್ತಾರೆ.
ಹ್ಞೂ ಹ್ಞೂ
ಅದೇ ಕಾಮಿಡಿ ಆರ್ಟಿಸ್ಟು ಇಂಟರ್ವಲ್ ಆದಮೇಲೆ ಹೆಂಗೆ ಅಳಿಸ್ತಾರೆ ಅನ್ನೋದೇ ನಮ್ಮ Katle.
ಅಳಿಸ್ತಾರಾ?
ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಳಿಸ್ತಾರೆ.
ಓಕೆ.
ಒಂದು ಸಣ್ಣ ಆರ್ ಆರು ಇದೆ, ಒಂದು ಫುಲ್ ಕಾಮಿಡಿನೂ ಇದೆ.
ಹ್ಞೂ
ಒಂದು ಸೈಕಲಾಜಿಕಲ್ ಆರ್ ಆರ್ ಮೂವಿ ಅಲ್ಲ, ಸೈಕಲಾಜಿಕಲ್ ಥ್ರಿಲ್ಲರು,
ಹಂಗಂತಿದ್ದು ನಾವು ಆರ್ ಆರ್ ಮೂವಿ ಅಲ್ಲ, ಆರ್ ಆರ್ ಮೂವಿ ಅಲ್ಲ,
ಹ್ಮ್
ಸಸ್ಪೆನ್ಸು.
ಸಸ್ಪೆನ್ಸ್.
ಯಾಕೆ ಇವರು ಈಗ ಉದಾಹರಣೆಗೆ ನಾವು ಸಾಫ್ಟ್ವೇರ್ಸು ನಿಮ್ಗೆ ಗೊತ್ತಿದೆ, ಅವರು ಸೋಮವಾರದಿಂದ ಶುಕ್ರವಾರದವರೆಗೂ ವರ್ಕ್ ಪ್ರೆಷರ್ ಹಂಗೆ ಇರ್ತಾರೆ. ಶುಕ್ರವಾರ ನೈಟ್ ಬಿಟ್ಟರೆ ಅವ್ರು ಬರೋದೇ ಇನ್ನು ಸೋಮವಾರ ಬೆಳಿಗ್ಗೆ ಅಥವಾ ಭಾನುವಾರ ನೈಟ್, ಅಷ್ಟು ಟ್ರಿಪ್ಪಲ್ಲಿ ಇರ್ತಾರೆ, ಎಂಜಾಯ್ ಮೂಡಲ್ಲಿ ಇರ್ತಾರೆ.
ಹೌದು ಹೌದು.
ಸೊ ಅಲ್ಲಿ ಅವ್ರು ಟ್ರಿಪ್ ಹೋದಾಗ ಏನಾಗುತ್ತೆ,
ಅವರು ಎಲ್ಲೋ ಹೋಗ್ತಾರೆ, ಅಲ್ಲೇನೋ ಒಂದಾಗುತ್ತೆ. ಆ ಇನ್ಸಿಡೆಂಟಿಂದೇ ಈ Katle ಟೈಮು ಹೆಂಗೆ ತಿರುಗುತ್ತೆ, ಹೀರೋನ್ ಹೆಂಗೆ ತೋರಿಸುತ್ತೆ
ಹ್ಮ್ ಹ್ಮ್
ಯಾವ ಥರ ಎಳ್ಕೊಂಡೋಗಿ ಬಿಸಿ ಅಲ್ಲಿ ಆ ಸೆಂಟ್ರಲ್ಲಿ ಕೂರಿಸುತ್ತೆ ಅನ್ನೋದು
ಅನ್ನೋದೇ ಸಿನಿಮಾ. ಸಿನಿಮಾ
ಹ್ಮ್
ಕತೆ ಹೋಗುತ್ತೆ.
ಇಲ್ಲಿ ಆತ್ಮದ ಸ್ಟೋರಿ ಹೇಳ್ತಾ ಇಲ್ಲ, ಇಲ್ಲಿ
ಹಾಂ,
ಹ್ಮ್ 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 ಸೊ
ಆತ್ಮ ಸಂಬಂಧಗಳ ಸ್ಟೋರಿ ಹೇಳ್ತಾ ಇದ್ದೀರ ಅಷ್ಟಲ್ಲ ಡೈರೆಕ್ಟ್ರೆ?
ಎಸ್ ಸರ್,
ಅದೇ ಸರ್, ಇವಾಗ ಕತೆ ಮತ್ತೆ ಎಲ್ಲ ನೋಡಿದ್ರೆ, ಹೊರಗಡೆಯಿಂದ ನೋಡಿದ್ರೆ ಒಂದು ದೇವ್ರ ಬಗ್ಗೆ ಒಂದು ದೈವಿಕವಾಗಿ ಏನೋ ಅಂಶನ ಫಿಲಿಮಲ್ಲಿ ಇಟ್ಟಿದ್ದೀರಾ ಅಂತ ಅನ್ಸುತ್ತೆ.
ಹೌದು ಹೌದು
ಹೌದು.
ಸೊ ನಿಮ್ಮ ಟ್ರೈಲರಲ್ಲೂ ಸ್ಟಾರ್ಟಿಂಗು ಮಂಜುನಾಥ ಸ್ವಾಮಿ ತೋರಿಸ್ತೀರಾ.
ಹೌದು.
ಸೊ ಈ ಥರ ನಿಮಗೆ ದೇವ್ರ ಬಗ್ಗೆ ಇರುವಂಥ ನಂಬಿಕೆ ಆಗಿರ್ಬೋದು, ಪರ್ಸ್ನಲ್ ಲೈಫಲ್ಲೆಲ್ಲ ಹೆಂಗೆ ನೀವು?
ಜೀವನ ಮಂಜುನಾಥ ಸ್ವಾಮಿ ಅನ್ನೋದು ನಮ್ಮ ಜೀವನ.
ಹ್ಮ್
ಅಂದರೆ ಮಂಜುನಾಥ ಸ್ವಾಮಿ ಇದ್ರೇ ನಮ್ಮ ಜೀವನ, ಅಷ್ಟು ನಂಬಿಕೆ ನಮಗೆ.
ಹ್ಮ್
ನನಗೆ ನಾವೇನೇ ಇವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಇಲ್ಲಿ ನಿಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಿದೆ ಅಂದರೆ ಅದಕ್ಕೆ ಕಾರಣನೂ ನಾನು ಮಂಜುನಾಥ ಸ್ವಾಮಿ ಅಂತಲೇ ನಾನು ನಂಬೋದು. ನೀವು ಇಲ್ಲಿ ನೋಡಿದ್ರೆ ನಮ್ಮ ಆಫೀಸಲ್ಲಿ ಇಲ್ಲಿಂದ ಹಿಡಿದು ನೀವು ಎಲ್ಲೇ ನೋಡಿದ್ರು ಇಲ್ಲಿ ಮಂಜುನಾಥ ಸ್ವಾಮಿನೇ ಕಾಣಿಸುತ್ತೆ.
ಹ್ಮ್
ಆ ಯಪ್ಪ ಪರ್ಮಿಷನ್ ಕೊಟ್ರೇ ಏನೇ ಕೆಲಸ ಮಾಡೋದು.
ಹ್ಮ್ ಹ್ಮ್
ಆ ಯಪ್ಪ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಇವತ್ತು ನಾವೀಗ Katle ಮಾಡಿದ್ವಿ. ನಾವು ಮಂಜುನಾಥ ಸ್ವಾಮಿ ಪರಮ ಭಕ್ತರು ನಾವು.
ಸಿನಿಮಾ ಮಾಡೋಕ್ಕಿಂತ ಮುಂಚೆನೂ ಆಶೀರ್ವಾದ ತೊಗೊಂಡಿದ್ದೀರಾ?
ಫಸ್ಟು ಸಿನಿಮಾ ನಮ್ಮ ಡೈರೆಕ್ಟ್ರು ಬಂದು ನಮ್ಮ ಮನೆ ಹತ್ರ ಸ್ಟೋರಿ ಹೇಳಿದ್ಮೇಲೆ ಈಚೆಗೆ ಬಂದು ಅವ್ರು ದುಡ್ಡು ಕೊಟ್ಟು ಅಡ್ವಾನ್ಸು ಫಸ್ಟು ಧರ್ಮಸ್ಥಳಕ್ಕೆ ಹೋಗಿ ಅಂತಲೇ ಕಳಿಸಿದ್ರು.
ಸ್ಕ್ರಿಪ್ಟ್ ಪೂಜೆನೇ ಧರ್ಮಸ್ಥಳದಲ್ಲಿ ಸ್ಕ್ರಿಪ್ಟ್ ಪೂಜೆ ಮಾಡಿ ಅಂತ ಅಲ್ಲಿಗೆ ಹೋಗಿದ್ದು ನಾವು.
ಅವತ್ತಿನ ದಿವಸನೇ ಹನ್ನೊಂದು
ಓಕೆ.
ಅದೇ ಸೇಮ್ ಡೇ.
ಹನ್ನೊಂದುವರೆನೇ ಸೇಮ್ ಡೇನೇ ನೀವು ಅಲ್ಲೇ ಹೋಗ್ರಿ ಅಂದೆ. ಅಲ್ಲಿ ಹೋಗಿ ಸ್ಕ್ರಿಪ್ಟ್ ಕೊಡಿ, ಅಲ್ಲಿ ಅಲ್ಲಿ ಏನು ಹೇಳ್ತಾರೋ ನನಗೆ ಧರ್ಮಸ್ಥಳದಿಂದ ಅದಾದ್ಮೇಲೆ ಮಾಡ್ತೀನಿ ಅಂತ ಅಲ್ಲಿ ಹೇಳಿದ ಮೇಲೇ ಇದು ಸ್ಕ್ರಿಪ್ಟು.
ಹ್ಮ್ ಹ್ಮ್
ಅಲ್ಲ, ನಾನು ಸ್ಕ್ರಿಪ್ಟ್ ಮೇಲೆ ನಾನು ಸ್ಟೋರಿ ಕೇಳಿದಾಗೆ ತುಂಬ ನಂಬಿಕೆ ಇತ್ತು, ತುಂಬ ನಂಬಿಕೆ ಇತ್ತು.
ಹ್ಮ್ ಹ್ಮ್ ಅಲ್ಲ, ಅಲ್ಲಿ ಧರ್ಮಸ್ಥಳದ ಪರ್ಮಿಷನ್ ಅಂದರೆ ಯಾವ ಥರ ಸರ್ ಅಲ್ಲಿ ನಿಮಗೆ ಅಲ್ಲಿ ಹೇಳಿದ್ಮೇಲೆ ಏನು?
ನಮ್ಮ ಅದು ಮಂಜುನಾಥ ಸ್ವಾಮಿ ನಂಬೋರಿಗೆ ಅದು ಗೊತ್ತಾಗುತ್ತೆ ಬದ.
ಓಕೆ ಓಕೆ.
ಒಂದು ಪಾಸಿಟಿವ್ ವೈಬ್ಸ್.
ನಂಬಿಕೆ ಇಟ್ಟು ಅವನ ಪ್ರೀತಿಯಿಂದ ಕಾಣ್ತಿರಲ್ಲ, ನಮ್ಗೆ ಗೊತ್ತಾಗುತ್ತೆ ಅದು ಮಾಡಬೇಕು ಮಾಡಬಾರ್ದು
ಹ್ಮ್ ಹ್ಮ್
ಈಗ ನಮ್ಮ ಸ್ಕ್ರಿಪ್ಟ್ನ ಇಟ್ಟು ಪೂಜೆ ಮಾಡಿಸಿದಾಗ ಒಂದು ಪ್ರಸಾದ ಹೂ ಕೇಳೋದಾಗ್ಬೋದು,
ಗೊತ್ತಾಗುತ್ತೆ.
ಹಾಂ ಹಾಂ.
ಒಂದು ನಂಬಿಕೆ ಅಂತೀವಲ್ಲ, ಅದು
ಹ್ಮ್ ಹ್ಮ್ ಸರ್, ಅದೇ ನಿಮ್ಗೆ ಹೆಂಗಿದೆ ಸರ್ ಪರ್ಸ್ನಲ್ ಲೈಫಲ್ಲಿ ದೇವರು, ಈ ಹಾರರು, ಅದು ಇದು ಎಲ್ಲ ನಂಬಿಕೆಗಳು?
ತುಂಬ ನಂಬಿಕೆ ಇದೆ ನನಗೆ. ನನಗೆ ದೇವರನ್ನು ಇಲ್ಲದೇ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ ಅನ್ನೋ ಒಂದು ನಂಬಿಕೆ ಇದೆ, ಅಷ್ಟು ನಂಬಿಕೆ
ಹ್ಮ್
ಜೀವನ ನಡೆಯೋದು
ಇದೆ. ಯಾಕೆಂದರೆ ಅದನ್ನು ನಾವು ಶ್ರೀ ಮಂಜುನಾಥ ಸಿನಿಮಾದಲ್ಲಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಹೌದು ಹೌದು.
ದೇವರು ಇಲ್ಲ ಅಂತ ಯಾರೋ ನಮ್ಮ ಅರ್ಜುನ್ ಸರ್ಜುನ್ ಅವರು ಹೇಳಿದಾಗ, ಬೆಟ್ಟದ ಮೇಲೆ ಇರೋ ಒಂದು ಮರ ಅಷ್ಟು ದೊಡ್ಡದಾಗಿ ಬೆಳೀತದೆ ಅಂದರೆ ಯಾರು ನೀರು ಹಾಕಿದ್ರು ಅಂತ.
ಹ್ಮ್ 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 ಹ್ಮ್
ನಮ್ಮ ಮನೇಲಿರೋ ತುಳಸಿ ಗಿಡ ಉಳಿಸ್ಕೊಳ್ಳೋದಕ್ಕೆ ದೊಡ್ಡ ಕಷ್ಟ ನಮಗೆ, ಅದಕ್ಕೆ ಅವಾಗ ಅವಾಗ ಚೇಂಜ್ ಮಾಡ್ತಾ ಇರ್ತೀವಿ ಅಥವಾ ಏನೋ ಆಗ್ತಾ ಇರ್ತೀವಿ, ಹಂಗೆಲ್ಲ ಇರುತ್ತೆ.
ಹೌದು.
ಅಂದರೆ ದೇವ್ರ ಇಚ್ಛೆ ಇಲ್ಲದೇ ಏನೂ ನಡೆಯಲ್ಲ.
ನಡೆಯಲ್ಲ.
ಹ್ಮ್ ಹ್ಮ್
ದೇವ್ರ ಇಚ್ಛೆ ಇಲ್ಲದೇ ನಾವು ಇಲ್ಲಿವರೆಗೂ, ಈಗ ನೋಡಿ ಸರ್, ಈಗ ನಾನು ನಾನು ಯಾವುದೋ ಒಂದು ಊರಲ್ಲಿದ್ದು ಎಲ್ಲಿಂದನೋ ಇದ್ದು ಇಲ್ಲಿ ಗಂಟ ಬಂದು ಇಲ್ಲಿ ಭರತಣ್ಣ ಅಂತ ಸಿಕ್ಕಿ ಅವ್ರು ನನ್ನ ಮೇಲೆ ಒಂದು ಅಷ್ಟು ಕೋಟಿಗಳನ್ನ ಹಾಕಿ ಒಂದು ಸಿನಿಮಾ ಮಾಡಿ ಇವೆಲ್ಲ ಆಗಬೇಕು ಅಂದರೆ ದೇವ್ರ ಆಶೀರ್ವಾದ ಇದ್ದೇ ಇರುತ್ತಲ್ವ.
ಹ್ಮ್ ಹ್ಮ್
ಸೊ ಹಾಗಾಗಿ ದೇವರು ಇಲ್ಲದೇ ಏನೂ ಆಗಲ್ಲ.
ಅದೇ ದೇವರಂದ್ರೆ ಅದೇ ಜೀವನ, ಜೀವ ಎರಡು ಇಲ್ಲಿರೋರೆಲ್ಲನೂ ಅದೇ. ಇಲ್ಲಿ ಒಂದು ಮಂಜುನಾಥ ಸ್ವಾಮಿ ಭಕ್ತರು ಇದ್ದೀರಿ, ಇಲ್ಲಿ ಅಲ್ಲಿ ಆಂಜನೇಯ ಸ್ವಾಮಿ ಭಕ್ತರು, ಅಲ್ಲಿ ಏನೋ ಸಾಯಿಬಾಬಾ ಭಕ್ತರು, ಅಲ್ಲಿ ಲಾಸ್ಟಲ್ಲಿ ಕೂತಿರೋರು ರಾಘವೇಂದ್ರ ಸ್ವಾಮಿ ಭಕ್ತರು.
ಬಟ್ ಏನಪ್ಪ ಅಂದರೆ ದೇವ್ರ ದೇವ್ರ ಮೇಲೆ ಯಾರ್ಯಾರಿಗೆ ಯಾವ್ಯಾವ ಥರ ನಂಬಿಕೆ ಇರುತ್ತೆ ಅದಷ್ಟೇ. ಈಗ ನೋಡಿ, ನನ್ನ ಕೇಳಿದ್ರೆ ನನಗೆ ದೇವ್ರ ಮೇಲೆ ಒಂದು ಉಲ್ಕಡ್ಡಿನೂ ಅಲ್ಲಾಡಲ್ಲ ಅವ್ರು ಇಲ್ಲದೆ ಹೋದರೆ ಅಷ್ಟು ನಂಬಿಕೆ. ಆದರೆ ನಾನು ಸೋಮವಾರ, ಗುರುವಾರ, ಶನಿವಾರ ಮಾಡಲ್ಲ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ತೀನಿ, ದೇವ್ರ ಪೂಜೆ ಮಾಡ್ತೀನಿ, ಹೊರಗಡೆ ಬರ್ತಾ ಇದ್ದಂಗೆ ಮಟನ್ ಕುಡಿ ಚಿಕನ್ ಕುಡಿ ತಿಂತೀನಿ. ಸೊ ಅಣ್ಣ ಹೆಂಗೆ ಅಂದರೆ ಅವ್ರು ಸೋಮವಾರ ಆದರೆ ನಾನ್ ವೆಜ್ ಮುಟ್ಟು ನೋಡಲ್ಲ, ಆ ಕಡೆ ತಿರುಗು ನೋಡಲ್ಲ. ಸೋಮವಾರ, ಶನಿವಾರ, ಮಂಗಳವಾರ. ಸೊ ಅವ್ರವ್ರ ವ್ಯಕ್ತಿಗಳ ಅವ್ರವ್ರ ನಂಬಿಕೆ, ಬಟ್ ದೇವರಂತೂ ಇದ್ದಾರೆ.
ಹ್ಮ್ ಮೇಡಮ್, ನಿಮಗೆ ಅದೇ ಸಾಯಿಬಾಬಾ ಅಂತ ಹೇಳ್ತಾ ಇದ್ರು, ನಿಮಗೆ ಈ ಕಲ್ಪ ದೇವ್ರ ಬಗ್ಗೆ ಎಲ್ಲ ನಂಬಿಕೆಗಳೆಲ್ಲ ಹೆಂಗಿದೆ ಪರ್ಸನಲ್ ಲೈಫಲ್ಲಿ?
ನಮಗೆ ಇದೆ, ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ. ಅವ್ರು ಹೇಳ್ದಂಗೆ ನಾನು ಒಂದೆರಡು ದಿನ ನಾನ್ ವೆಜ್ ಏನು ಎಲ್ಲ ತಿನ್ನಲ್ಲ. ಸೊ ಹಾಗೆ ಪೂಜೆ ಎಲ್ಲ ಮಾಡ್ಕೊಂಡು ಮತ್ತು ಇವಾಗಲೂ ನೋಡ್ತಾ ಇದ್ದೀರ, ಸ್ಟಾರ್ಟಿಂಗಿಂದನೂ ಇಲ್ಲಿ ತನಕನೂ ನಮ್ಮ ಪೂಜೆ ಅಲ್ಲಿ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಪೂಜೆ ಮಾಡಿರ್ತಾರೆ. ಮಾರ್ನಿಂಗ್ ಎದ್ದ ತಕ್ಷಣ ದೇವರು ಅಂದ್ಕೊಂಡೆ ಸ್ಟಾರ್ಟ್ ಮಾಡಿರೋದು ಪ್ರಾಜೆಕ್ಟು ಹಾಗೆ ಕಂಪ್ಲೀಟ್ ಆಗಿದೆ. ಹಾಗೆ ಟೈಮ್ ಈ ಟೈಮ್
ಆ ದೇವರ ಆಶೀರ್ವಾದದಿಂದ ಎಲ್ಲೂ
ಆಶೀರ್ವಾದ ಇತ್ತು, ಇವಾಗ ರಿಲೀಸ್ ಆಗ್ತಾ ಇದೆ.
ಎಲ್ಲೂ ನಮಗೊಂದು ಒಂದು ಚಿಕ್ಕ ಪ್ರಾಬ್ಲಮ್ ಅನ್ನೋದು ನಮ್ಮ ಸಿನಿಮಾದಲ್ಲಿ ಬಂದಿಲ್ಲ. ಯಾರು ಆರ್ಟಿಸ್ಟ್ ಕೈ ಕೊಟ್ರು ಅನ್ನೋ ಪ್ರಾಬ್ಲಮ್ ಇಲ್ಲ, ಇನ್ನೊಬ್ರು ಯಾರು ಏನು ಏನೂ ಇಲ್ಲ ನಮಗೆ. ಆರಾಮಾಗಿ ನಡೀತು. ದೇವರ ಆಶೀರ್ವಾದ ಇದೆ ಸಿನಿಮಾ ಮೇಲೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಜನ ಬರ್ತಾರೆ, ಜನ ನೋಡ್ತಾರೆ, ಜನ ಇಷ್ಟಪಡ್ತಾರೆ, ಕೆಂಪೇಗೌಡರನ್ನು ಬೆಳೆಸ್ತಾರೆ.
ಸರ್, ಅದೇ ಯಾವುದೇ ತೊಂದರೆ ಇಲ್ದಲೆ ಆಯ್ತು ಸಿನಿಮಾ ಅಂತಂದ್ರಿ, ಬಟ್ ಆದರೂ ಲೇಟ್ ಆಯ್ತು ರಿಲೀಸ್, ಯಾಕೆ ಹಂಗಾದ್ರೆ?
ಸರ್, ಲೇಟ್ ಆಯ್ತು ಅಂದರೆ ಒಂದು ನನಗೆ ಎಲೆಕ್ಷನ್ ಬಂತು ಸರ್.
ಓಕೆ.
ಅದು ಲಾಸ್ಟ್ ಎಮ್ ಎಲ್ ಎಲೆಕ್ಷನ್. ಆ ಎಲೆಕ್ಷನ್ ಅದರಲ್ಲಿ ನನಗೆ ಒಂದು ಆರು ತಿಂಗಳಿಂದ ಎಂಟು ತಿಂಗಳು ಕಂಪ್ಲೀಟ್ ನಮ್ಮ ಟೀಮ್ ಆ ಕಡೆ ಬೇಕಾಗಿತ್ತು. ಇಲ್ಲಿ ನಾನು ಬರಲ್ಲ ನೀವು ಮಾಡ್ರಿ ಅಂದರೆ ಇವ್ರು ಯಾರೂ ರೆಡಿ ಇರಲಿಲ್ಲ ಮಾಡೋಕೆ, ನಾನೇ ಬರಬೇಕಾಯ್ತು.
ಅಲ್ಲ, ಪ್ರೊಡ್ಯೂಸರ್ ಅನ್ನದಾತರ ಹೆಂಗೆ ನಾವು ಮಾಡೋದು?
ಯಾಕಂದರೆ ಶೂಟಿಂಗ್ ಮಾಡಿದ್ದಿಂದ ಆಗಿರ್ಬೋದು, ನಾವು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಸಿನಿಮಾ ಕಂಪ್ಲೀಟ್ ಕೆಂಪೇಗೌಡ್ರೆ. ಅಂದರೆ ನಾವು ಶೂಟಿಂಗ್ ಸ್ಪಾಟಿಗೆ ಹೋಗಿಲ್ಲ, ಹೋಗಿದ್ರೆ ಒಂದು ಮೂರು ದಿವಸನೋ ನಾಲ್ಕು ದಿವಸನೋ ಹೋಗಿರ್ತೀನಿ, ಒಂದು ನಾಲ್ಕು ಟೈಮ್ ಅಷ್ಟೇ ಹೋಗಿರ್ತೀನಿ. ಎಲ್ಲ ಇವರೇ ನೋಡ್ಕೊಂಡಾಗಿದೆ, ನೀವೇ ರಿಲೀಸ್ ಮಾಡಿ ಅಂತ ಹೇಳಿದೆ ನಾನು. ಬಟ್ ಇಲ್ಲ ಅಣ್ಣ, ನೀವೇ ಬರಬೇಕು ಅಂದ್ರೆ ಆಮೇಲೆ ನಮ್ಮ ಸಿನಿಮಾ ಇದನ್ನು ಚೆನ್ನಾಗಿ ರಿಲೀಸ್ ಮಾಡಬೇಕು, ಯಾಕಂದ್ರೆ ಇವ್ರದ್ದು ಒಂದು ಜೀವನ ಐತಿ ಇದರಲ್ಲಿ ಆಯಿತಾ ಕೆಂಪೇಗೌಡ. ಹಾಗಾಗಿ ಎಲ್ಲ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಆಮೇಲೆ ರೀಶೂಟ್ ಮಾಡಬೇಕಾಯ್ತು. ಅದು ನಾವು ಗ್ರೀನರಿ ಇದ್ದಾಗ ಶೂಟ್ ಮಾಡಿದ್ದು ಮೂವಿನ ಸಿರ್ಸಿಯಲ್ಲಿ, ಮತ್ತೆ ಗ್ರೀನರಿ ಬರೋಕೆ ಅದೊಂದು ಐದು ತಿಂಗಳು ವೆಯ್ಟು, ನಮ್ಗೆ ಅದೊಂದು ಐದಾರು ತಿಂಗಳು ಅದೊಂದು ವೆಯ್ಟ್ ಮಾಡಿಸ್ತು.
ಅದು ಮೇಜರ್ ಹೊಡಿತು ನಮ್ಗೆ. ಡೈರೆಕ್ಟರ್ ಏನು
ಡೈರೆಕ್ಟ್ರದ್ದು ಒಂದು ಎಂಗೇಜ್ಮೆಂಟ್ ಇಲ್ಲ ಬಂತು ಎಂಗೇಜ್ಮೆಂಟು, ಹಾಗಾಗಿ ಲೇಟ್ ಆಯಿತು. ನನ್ಗೆ ಅನ್ಸೋದೇನು ಅಂದರೆ ನಮ್ಮ ಮಂಜುನಾಥ ಸ್ವಾಮಿ ಇದೇ ಡೇಟ್ಗೆ ಅನೌನ್ಸ್ ಮಾಡಬೇಕು ಅಂತ ನಮ್ದಿತ್ತು. ಹಂಗಾಗಿ ಫೆಬ್ರವರಿ ಆರನೇ ತಾರೀಕಿಗೆ ಬರ್ತಾಯಿದ್ದೀರಿ.
ಒಳ್ಳೆ ಟೈಮ್ ಬರಬೇಕಲ್ಲ ಎಲ್ಲದಕ್ಕೂ.
ಹೌದು.
ಸೊ ಮತ್ತೆ katle ಟೈಮ್.
ಟೋಟಲಿ ಅಂದರೆ ನಮಗೆ ಶೂಟಿಂಗ್ ಎಲ್ಲ ಮುಗಿಸ್ಬಿಟ್ವಿ. ಪ್ಯಾಚ್ ವರ್ಕ್ ಅಂದರೆ ನಿಮಗೆ ಗೊತ್ತಲ್ಲ, ಕಂಟಿನ್ಯೂಟಿ. ನಾವು ಸಮ್ಮರಲ್ಲಿ ಮಾಡಿದಾಗ ನಮಗೆ ಆಫ್ ಲೈಟಲ್ಲಿ ಸಿಕ್ಕಿತ್ತೆಲ್ಲ, ಒಂದು ಸ್ವಲ್ಪ ಮರ ಉದುರಿರೋ ಥರ ಇದ್ರ ಮತ್ತೆ ಅದಕ್ಕೆ ನಾವು ವೆಯ್ಟ್ ಮಾಡಬೇಕಾದ ಪರಿಸ್ಥಿತಿ, ಬೇರೆ ಬೇರೆ ಲೊಕೇಶನ್ ಸುತ್ಕೊಂಡು ಹೋಗಿದ್ದು.
ಗ್ರೀನರಿ ಅದೇ ಬೇಕು.
ಸರ್, ನಾವು ಈ ಸಿನಿಮಾದಲ್ಲಿ ನಾವು ಕೆಂಪೇಗೌಡರು ಹೀರೋ ಅಂತ ಇಂಡ್ ಅಂದರೆ ನಾವು ಹಂಗೆಲ್ಲ ಏನು ಮಾಡಿಲ್ಲ. ಇವಾಗ ಎಕ್ಸಾಂಪಲ್ ನೀವು ಸಾಂಗ್ ತಗೊಳಕ್ಕೆ ಹೋದ್ರೂ ನಮ್ಮ ಸಿನಿಮಾದಲ್ಲಿರೋದು ಮೂರು ಸಾಂಗು, ನಾವು ಬರ್ಸಿರೋದು ಇಪ್ಪತ್ತು ಸಾಂಗು.
ಅದೇ ಸರ್, ಮ್ಯೂಸಿಕ್ ಡೈರೆಕ್ಟ್ರೇ ಬೇರೆ ನಮ್ಮ ಸಿನಿಮಾಗೆ. ಅಂದರೆ ನಮ್ಮ ಅರ್ಧ ಸಿನಿಮಾಗವರೆಗೂ ಮ್ಯೂಸಿಕ್ ಡೈರೆಕ್ಟ್ರ್ ಬೇರೆ, ಅವ್ರ ಹೆಸರು ಬೇಡ ಸರ್ ತಗೊಳೋದು. ಬಟ್ ನನಗೆ ಇಷ್ಟ ಆಗಲಿಲ್ಲ. ಆಲ್ರೆಡಿ ಪೇಮೆಂಟ್ ಆಗಿತ್ತು, ಲಕ್ಷಗಳಲ್ಲಿ ಪೇಮೆಂಟ್ ಕೊಟ್ಟಿದ್ದೀರಿ, ಆಲ್ರೆಡಿ ಸಾಂಗುಗಳಾಗಿದೆ, ರೆಡಿ ಇದ್ದರೂ ಕೂಡ ಮತ್ತೆ ಕ್ಯಾನ್ಸಲ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಯಾರು ನಮಗೆ ಬೇಡ, ಯಾಕಂದ್ರೆ ನಾವು ಕೊಡೋದು ಜನಕ್ಕೆ, ಅವ್ರು ಕೂಡ ನೂರು ರೂಪಾಯಿಗೆ ನಾವು ಕರೆಕ್ಟಾಗಿರೋಂಥ ಸಿನಿಮಾ ತೋರಿಸ್ಬೇಕು ಅವ್ರಿಗೆ.
ಹೌದು.
ಒಂದು ಖುಷಿಯಿಂದ ಆದರೂ ಬರಬೇಕು. ನಾವು ಅಷ್ಟೊಂದು ಮಾಡೋಕ್ಕಾಗಿಲ್ಲ ಅಂದರೆ ಚೆನ್ನಾಗಿ ಮಾಡೋರೆ ಇವ್ರು ಯಾರೋ ಸೇರಿ ಅನ್ನೋದನ್ನ ಇರಬೇಕಾಗಿ ನಾವು ಎಲ್ಲದರಲ್ಲೂ ಕಾಂಪ್ರಮೈಸ್ ಆಗ್ದಿರಾ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ರನ್ನ ತೆಗೆದು ಮತ್ತೆ ಮ್ಯೂಸಿಕ್ ಡೈರೆಕ್ಟ್ರನ್ನ ಕರ್ಕೊಂಡು ಆಮೇಲೆ ನಮ್ಮ ಟಿಪ್ಪುನೇ ಬೇಕು ಸಿಂಗರು ಅಂತ ಹೇಳ್ಬಿಟ್ಟು ಚೆನ್ನೈಲಿ ಅವ್ರಿಗೊಂದು ಅಷ್ಟು ಹಾಗೆ ಹೀಗೆ ಎಲ್ಲ ನಮ್ಗೆ ಇದೇ ಬೇಕು ಅದೇ ಬೇಕು ಅಂತ ವೆಯ್ಟ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು.
ಹ್ಞೂ ಹ್ಞೂ
ಬಟ್ ಲೇಟ್ ಆದರೂ ಲೇಟೆಸ್ಟಾಗಿ ಸೂಪರಾಗಿರೋ ಸಿನಿಮಾ ತಗೊಂಡು ಬರ್ತಾಯಿದ್ದೀರಿ.
ತುಂಬ ಚೆನ್ನಾಗಿ.
ಆರನೇ ತಾರೀಕು ನೀವು ನೋಡ್ತೀರಾ, ಗೊತ್ತಾಗುತ್ತೆ.
ಹ್ಞೂ
ಟೆಕ್ನಿಕಲಿ ನೋಡಿ, ನನ್ನ ನಾನು ಆ್ಯಕ್ಚುಲಿ ಹೆಂಗೆ ನೋಡಿದ್ರೆ ನಾನು ಹೊಸಬ ಅಷ್ಟೇ. ಇದು ಎಪ್ಪತ್ತೆಂಬತ್ತು ಸಿನಿಮಾ ಮಾಡ್ಕೊಂಡ್ಬಂದು ಕಾಮಿಡಿಯನ್ನಾಗಿದ್ದು ಹೀರೋ ಅಂತಂದಾಗ ನಾನು ಹೊಸಬನೇ. ನನ್ನ ಇಡೀ ಟೆಕ್ನಿಕಲಿ ಟೀಮ್ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ನಾಗೇಂದ್ರ ಪ್ರಸಾದ್ ಅವರು, ಕಿನಾಲ್ ರಾಜ್ ಅವರು, ಚೇತನ್ ಅವರು, ಲಿರಿಕ್ಸು ಎಲ್ಲ ಲೆಜೆಂಡ್ಗಳೇ.
ಹ್ಞೂ ಹೌದೌದು, ದೊಡ್ಡ ದೊಡ್ಡ ಸಿನಿಮಾ.
ಚೇತನ್ ಇನ್ನು ಬಂದರೆ ಬಜರಂಗಿ ಮೋಹನ್ ಅವರು ಕೊರಿಯೋಗ್ರಾಫರು, ಅವರು ಹಿಂಗೆ ಹಿಂಗೆ ಎಲ್ಲರೂ ಟೆಕ್ನಿಕಲಿ ಎಲ್ಲ ಸ್ಟ್ರಾಂಗ್.
ಹ್ಞೂ ಹ್ಞೂ
ಯೂನಿಫೈ ಮೀಡಿಯಲ್ಲಿ ವರ್ಕ್ ಮಾಡ್ಕೊಂಡಿದ್ದೀವಿ, ಸಾಧು ಕೋಕಿಲ ಸ್ಟುಡಿಯೋಲ್ಲಿ ವರ್ಕ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಹ್ಞೂ
ಎಲ್ಲನೂ ಬಜೆಟ್ ಮೂರು ಸೆಟ್ ಹಾಕ್ಸ್ಕೊಟ್ಟಿದ್ದಾರೆ, ಒಂದೇ ಸಾಂಗಿಗೆ ಮೂರು ಸೆಟ್ ಹಾಕ್ಸ್ಕೊಟ್ಟಿದ್ದಾರೆ.
ಹ್ಞೂ
ಅದೆಲ್ಲ ನನ್ನ ಪುಣ್ಯ, ಒಂದು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದು, ಎಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ ಸಿಕ್ಕಿದ್ದು. ಇನ್ನು ಆರ್ಟಿಸ್ಟ್ ಅಂತ ಬಂದರೆ ತಬ್ಲಾ ನಾಣಿಯವರು, ಕರಿಸುಬ್ಬು ಅವರು, ಹರ್ಷಿಕಾ ಪೂರ್ಣಚ್ ಅವರು,
ಹ್ಞೂ ಹ್ಞೂ ಹ್ಞೂ
ಹರೀಶ್ ರಾಜು, ಗಣೇಶ್ ರಾವು.
ಹರೀಶ್ ರಾಜು, ಬೀರಾದವರು, ಗಣೇಶ್ ರಾವು, ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟು.
ಹ್ಞೂ
ಸೊ ಈ ಸಿನಿಮಾ ಎಲ್ಲನೂ ಟೆಕ್ನಿಕಲಿ ಸ್ಟ್ರಾಂಗಾಗಿ, ಆರ್ಟಿಸ್ಟು ಸ್ಟ್ರಾಂಗಾಗಿ, ಒಂದು ಒಳ್ಳೆ ಪ್ರೊಡ್ಯೂಸರ್, ಒಂದು ದೊಡ್ಡ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀವಿ.
ಹ್ಞೂ
ಕಾರಣಾಂತರದಿಂದ ನಮಗೆ ಲೊಕೇಶನ್ ಒಂಚೂರು ಲೇಟ್ ಆಯಿತು, ಅಣ್ಣ ಎಲೆಕ್ಷನ್ ಒಂದು ಆರು ತಿಂಗಳು ಲೇಟ್ ಆಯಿತು. ಸೊ ಅಲ್ಲೊಂದು ವರ್ಷ ಹೋಯ್ತು ಅನ್ನೋದು ಬಿಟ್ಟರೆ, ಸೊ ಅದನ್ನು ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು. ಆ ಲೊಕೇಶನ್ ಅಷ್ಟು ಚೆನ್ನಾಗಿ ಸಿಕ್ತು ನಮಗೆ ಸೆಕೆಂಡಲ್ಲಿ.
ಇಲ್ಲ, ನಾವಲ್ಲೇ ಗೌಡ್ರಿಗೇನು ಲಾಸ್ ಆಗಿಲ್ಲ ಇದು. ಯಾಕೆ ಹೇಳಿ ಕೇಳಿ, ಯಾಕೆ ಅಂತ ಹೇಳ್ತೀನಿ.
ಯಾಕೆ?
ನಾವು ಎಲೆಕ್ಷನಲ್ಲಿ ಬಿಸಿ ಆದರೆ ಗೌಡ್ರು ಇನ್ನೊಂದು ಸಿನಿಮಾ ನಂದೇ ಪ್ರೊಡಕ್ಷನಲ್ಲಿ ಶೂಟ್ ಮಾಡ್ಕೊಂಬಿಟ್ರಲ್ಲ, ಎರಡನೇ ಸಿನಿಮಾನು ಗ್ಯಾಪಲ್ಲಿ
ಎರಡನೇ ಸಿನಿಮಾ ಅನ್ವಸ್ ಮಾಡಿದ್ರು. ಸೊ ಚಂದ್ರಮೋಹನ್ ಸರ್ ಅಲ್ಲಿ ಡೈರೆಕ್ಟ್ರು ಬಂದರು, ಅದು ಒಳ್ಳೆ ಡೈರೆಕ್ಟ್ರು, ಅದೊಂದು ಎರಡು ಶೆಡ್ಯೂಲ್ ಮುಗಿಸಿದ್ವಿ.
ಅಲ್ಲೇ ಡೈರೆಕ್ಟ್ರ್ ಆಯಿತು. ಅದೊಂದು ಎರಡು ಶೆಡ್ಯೂಲ್ ಆಯಿತು
ಚಂದ್ರಮೋಹನ್ ಯಾರು ಅವರು?
ನಮ್ಮ.
ಫಾರೆಸ್ಟು ಎಲ್ಲ ಮಾಡಿದ್ರಲ್ಲ ಅವರು.
ಫಾರೆಸ್ಟ್ ಅವರು, ಫಾರೆಸ್ಟ್ ಅವ್ರು ಮಾಡ್ತಾ ಇದ್ದಾರೆ ನೆಕ್ಸ್ಟು ನಿಮ್ಮ ಕಾಂಬಿನೇ.
ಹಾಂ,
ಇವ್ರ ಕಮ್ಮಿ ಆಲ್ರೆಡಿ ಶೂಟ್ ಆಗಿದೆ ಬ್ರದರ್, ಶೂಟ್ ಆಗಿದೆ.
ಓಕೆ ಓಕೆ
ಸೇಮ್ ಶ್ರೀಧರ್ ಸಂಭ್ರಮ ಮ್ಯೂಸಿಕ್ ಡೈರೆಕ್ಟ್ರು ಇವರೇ ಎಲ್ಲ ಏನಿದೆ ಇದೇ ಟೀಮೇ.
ಹ್ಞೂ
ಅದು ಬೇರೆ ಮಾತಾಡೋಣ, ಅದಕ್ಕೆ ಒಂದು ಇನ್ನೊಂದು ಟೀಮ್ ಸಿಗುತ್ತೆ.
ಅದೇ ಅದಕ್ಕೆ ಒಂದು ಅದಕ್ಕೆ ಅಲ್ಲ,
ಅದಿನ್ನೂ ಬೇರೆ ಥರ ಜನರು, ಅದು ಬೇರೆ ಥರ ಇದೆ ಅದು.
ಹ್ಞೂ
ನಿಮ್ಗೆ ಹೇಳ್ದೆ ಏನು ಮಾಡಲ್ವಲ್ಲ ನಾವು, ನಿಮಗೆ ಹೇಳಿದೆ.
ಎಲ್ಲ ನಿಮ್ಗೆ ಹೇಳಲೇಬೇಕು, ಹೇಳಿಲ್ಲ ಅಂದ್ರೆ ನಾವು ಏನು ಮಾಡಿ ಯೂಸ್ ಇಲ್ವಲ್ಲ.
ಹೌದು.
ಸೊ ಹಂಗಾಗಿ ಇದು ಫೆಬ್ರವರಿ ಸಿಕ್ಸ್ತು ಈಗ ಬರ್ತಾ ಇರೋವಂಥದ್ದು.
ಬರ್ತಾ ಇದ್ದೀರಿ.
ಹ್ಞೂ ಸರ್, ನಿಮಗೆ ಡೈರೆಕ್ಟ್ರಿಗೆ
ಮಾತಾಡೋಣ.
ಎಸ್ ಸರ್.
ಫಸ್ಟ್ ಟೈಮ್ ಸಿನಿಮಾನ ಸರ್ ನಿಮಗೆ ಮೊದಲನೇ ಸಿನಿಮಾನ ಇದು ಡೈರೆಕ್ಷನ್ನು?
ಹ್ಞೂ
ಹ್ಞೂ, ಸ್ಟಾರ್ಟ್ ಆಗಿದ್ದದಲ್ಲಿ ಫಸ್ಟ್ ಸಿನಿಮಾನೇ.
ಹ್ಞೂ ಸೊ ಫಸ್ಟ್ ಸಿನಿಮಾ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಪ್ರೊಡ್ಯೂಸರ್ನ.
ಹ್ಞೂ,
ಸೊ ನೀವು ಹೆಂಗೆ ಕನ್ವಿನ್ಸ್ ಮಾಡಿದ್ರಿ ಸರ್ ಆ್ಯಕ್ಚುಲಿ ನಿಮ್ಮ ಈ ಥರದ್ದು?
ಇಲ್ಲ, ಪ್ರೊಡ್ಯೂಸರ್ಗೂ ನಮಗೂ ಒಂದು ಸುಮಾರು ಬಾಂಡಿಂಗು, ಹಾಗಾಗಿ ಕನ್ವಿನ್ಸ್ ಮಾಡೋದು ಕಷ್ಟ ಇರಲಿಲ್ಲ.
ಓಕೆ.
ನಾವೊಂಥರ ಅವ್ರಿಗೆ ಹೇಳಿದ್ರು ಬೆನ್ನತ್ತ ಬೇತಾಳ ಇವರು ಅಂದ್ಬಿಟ್ಟು, ಆ ಥರ ಬೆನ್ನತ್ಕೊಂಡು ಹೋಗಿ ಹೋಗಿ ಕನ್ವಿನ್ಸ್.
ಹ್ಞೂ ಹ್ಞೂ ಒಪ್ಕೊಳೋ ತನಕ ಬಿಟ್ಟಿಲ್ಲ ನೀವು ಹಂಗಾದ್ರೆ.
ಹೌದು, ಕತೆ ಒಂದ್ಸರಿ ಕೇಳ್ಬಿಡಿ ಸರ್, ಚಿಕ್ಕ ಸಿನಿಮಾ ಮಾಡಲ್ಲ ಅಂದ್ವಿ.
ಹ್ಮ್
ಕತೆ ಕೇಳೋರ್ಗು ಬಿಡಲಿಲ್ಲ, ಒಪ್ಕೊಳೋರ್ಗು ಅಲ್ಲ. ನಾನು ನಾನೇ ಡೈರೆಕ್ಟ್ರೇ, ಟೈಮ್ ಇಲ್ಲ, ನಿಮ್ದೊಂದು ಬಜೆಟ್ ಹಾಕೊಂಬಿಡ್ರಿ, ದುಡ್ಡು ಕೊಟ್ಬಿಡ್ತೀನಿ, ನೀವೇ ಸಿನಿಮಾ ಮಾಡಿ,
ಮಾಡ್ಕೊಬರೋದು.
ಹ್ಮ್
ಸಿನಿಮಾ ಪ್ರೊಡ್ಯೂಸರು ನೀನೇ ಹೆಸ್ರು ಹಾಕೊಂಬಿಡು, ನೀನೇ ಮಾಡ್ಕೊ, ನನಗೆ ಫೋನ್ ಮಾಡಬೇಡ, ಡೈಲಿ ಇಪ್ಪತ್ತು ಕಾಲ್ ಆಯಿತು ನಿಂದ, ನಂಗೆ ತಲೆನೋವು ಜಾಸ್ತಿ ಅಂತ.
ಓಕೆ.
ಅಣ್ಣ ಇಲ್ಲ, ನಾವು ಒಂದಕ್ಕಿಂತ ಕೇಳಿ ಸ್ಟೋರೀಸ್ ಅಂತ. ಆಮೇಲೆ ಆಯಿತು ಒಂದು ದಿವಸ ಬನ್ನಿ ಅಂತ ಮನೆ ಹತ್ರ ಕರ್ಸ್ಕೊಂಡು ಕೇಳಿದ್ಮೇಲೆ ಆವಾಗ ಗೊತ್ತಾಯ್ತು, ಓ ಇಲ್ಲ, ನಮ್ಮ ಡೈರೆಕ್ಟರ್ ಹತ್ರ ಏನು ಮಲಯಾಳಂ ಡೈರೆಕ್ಟರ್ಗಳಂತ ಇರೋ ಟ್ಯಾಲೆಂಟ್ ಇದೆ ಅಂತ.
ಹ್ಮ್ ಹ್ಮ್ ನಿಮಗೆ ಸಿನಿಮಾ ಮಾಡ್ಬೇಕಂತ ಆಸೆ ಇತ್ತಾ ಸರ್, ಅಥವಾ ಇವ್ರು ಕನ್ವಿನ್ಸ್ ಮಾಡಿದ್ರು ನೀವು?
ನಮ್ಮ ಚಿಕ್ಕ ಇಲ್ಲ ಸರ್, ನಾವು ಸ್ಕೂಲ್ ವೈಸರಿಂದ ಅವಾಗಿಂದ ನಾನು ಹೇಳದ್ನಲ್ಲ, ಉಪೇಂದ್ರ ಅವ್ರದ್ದು ಫ್ಯಾನ್ ಅವಾಗ.
ಆ್ಯಕ್ಚುಲಿ ಏನು ಗೊತ್ತಾ, ನಿಜ ನನಗೆ ಅಣ್ಣ ಪರಿಚಯ ಆಗಿದ್ದೆ ಟೂ ತೌಸಂಡ್ ಫೋರ್ಟೀನ್ ಫೋರ್ಟೀನಲ್ಲಿ ಒಂದು ಸಿನಿಮಾ ಮಾಡಿದ್ರು.
ಅದನ್ನೇ ಅದನ್ನ ಹೇಳಕ್ಕೆ ಬಂದೆ ಟೂ ತೌಸಂಡ್ ಫೋರ್ಟೀನಲ್ಲಿ.
ಹ್ಮ್
ಸಿನಿಮಾ ಮೇಲೆ ಸಖತ್ ಒಲವು, ಕಲಾವಿದ್ರ ಮೇಲೆ ಸಖತ್ ಒಲವು.
ಹ್ಮ್ ಹ್ಮ್
ಅಲ್ಲೊಂದು ಸಿನಿಮಾ ಮಾಡ್ತಾರೆ. ಆ ಸಿನಿಮಾದಲ್ಲಿ ನಾನು ಕಾಮಿಡಿಯನ್ನು, ಅದು ಹೀರೋ ಹೆಸರು ಬೇಡ, ಅದು ಕಾರಣಾಂತರದಿಂದ ಸಿನಿಮಾ ನಿಂತೋಯ್ತು.
ಹ್ಮ್ ಹ್ಮ್
ಅದೊಂದು ದೊಡ್ಡ ಬಜೆಟಲ್ಲೇ ಮಾಡ್ತಾರೆ.
ಹ್ಮ್ ಹ್ಮ್
ಆಗಲೇ ಹೈದರಾಬಾದಿಂದ ಒಂದು ಗಿಂಬಲ್ಲು, ಕ್ಯಾಮ್ರಾ ಅಲ್ಲೆಲ್ಲ ತರಿಸಿ, ಟೆಕ್ನಿಕಲ್ ಅಲ್ಲಿಂದನೇ ಕರೆಸಿ, ಕ್ಯಾರವನ್ ಎಲ್ಲ ಇಟ್ಕೊಂಡು ಐದು ದಿನ ಬರೀ ಫೋಟೋ ಶೂಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗ ಏನು ಐದು, ನಾವು ಹೊಸಬ್ರೆ ಯಾಕೆ, ಬಟ್ ಏನು ಐದು ದಿನ ಫೋಟೋ ಶೂಟಾ, ಇಷ್ಟು ಜೋರಾಗಿ ಮಾಡ್ತಾವ್ರ, ಏನು ಸಿನಿಮಾ ಮಾಡ್ತಾವ್ರ, ಪೂರ ಫೋಟೋ ಶೂಟಾ ಅಂತ ಅಷ್ಟು ಜೋರಾಗಿ ಮಾಡ್ತಾರೆ.
ಹಾಂ ಹಾಂ
ಅಲ್ಲಿ ಪರಿಚಯ ಆಗಿದ್ದು ನನಗವರು. ಆ ಸಿನಿಮಾ ಶೂಟು ಆಗುತ್ತೆ.
ಅದು ಏನಕ್ಕೆ ನಿಮ್ಗೆ ಅಲ್ಲಿ ನಿಲ್ತು ಅಂತ ಹೇಳ್ತೀನಿ. ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ಇವರೇ ಸಿನಿಮಾ ಮಾಡಿದ್ದು, ಯಾರೋ ಇದೇ ಡೈರೆಕ್ಟ್ರು, ನಾವೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸಿನಿಮಾ ಮಾಡ್ತೀರಿ, ಚೆನ್ನಾಗಿತ್ತೆ.
ಹ್ಮ್ ಹ್ಮ್ ಓಕೆ.
ಬಟ್ಟು ಏನೋ ಒಂದು ಒಂದು ಹೀರೋದು ಇಲ್ಲಾಂದ್ರೆ ಇನ್ನೊಂದೇನೋ ನಮ್ಗೆ ಇಷ್ಟ ಆಗಲ್ಲ.
ಹ್ಮ್
ಹಾಗಾಗಿ ಸಿನಿಮಾ ಮಾಡಿರೋದನ್ನು ನಾವು ರಿಲೀಸ್ ಮಾಡಲ್ಲ, ಹೋದ್ರೆ ನಂದೇ ತಾನಪ್ಪ ದುಡ್ಡು ಹೋಗುತ್ತಾ, ನಾನು ಎತ್ತಿಟ್ಬಿಡ್ತೀನಿ, ಅಲ್ಲಿಗೆ ಬಿಟ್ಬಿಡ್ತೀನಿ. ಸಿನಿಮಾ
ಫುಟೇಜ್ ಕೂಡ ನಾವು ನೋಡಿಲ್ಲ, ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿತ್ತು ಫುಲ್ಲು.
ಆಗಿತ್ತು, ನಾನು ರಿಲೀಸ್ ಮಾಡಲ್ಲ. ನನಗೆ ಗೊತ್ತಲ್ಲ ಸರ್, ಇವಾಗ ಸಿನಿಮಾ ನಾನು ನೋಡಿದ್ರೆ ನಂಗೆ ಗೊತ್ತಾಗುತ್ತೆ ತಾನೇ. ಇವಾಗ ಹೀರೋ ಏನೇ, ಇವಾಗ ನಾನೇ ಹೇಳ್ತೀನಿ, ನಮ್ಮ ಕೆಂಪೇಗೌಡರು ನಮ್ಮ Katle ಸಿನಿಮಾದಲ್ಲಿ ಅವ್ರು ಎಲ್ಲೂ ಮಾಡ್ದಿರಂತ ಆ್ಯಕ್ಟಿಂಗ್ ಇಲ್ಲಿ ಮಾಡಿದ್ದಾರೆ, ಎಲ್ಲ ಥರ ಮಾಡಿದ್ದಾರೆ, ಅಳಿಸ್ತಾರೆ, ನಗಿಸ್ತಾರೆ, ಓಡಿಸ್ತಾರೆ, ಕುಣಿಸ್ತಾರೆ.
ಹ್ಮ್ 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 ಹ್ಮ್
ಅದೇ ಥರ ನನಗೆ ಆ ಸಿನಿಮಾ ಅವತ್ತು ನನ್ನ ನನ್ನ ಕಣ್ಣಿಗೆ ನಂಗೆ ಚೆನ್ನಾಗಿ ಕಾಣಿಸ್ಲಿಲ್ಲ. ಹಂಗಾಗಿ ಅವ್ರಿಗೆ ಹೇಳ್ತೆ, ಬೇಜಾರು ಮಾಡ್ಕೊಂಬಿಡ್ರಪ್ಪ, ಯಾರೋ ನಿಮ್ಮ ನಿಮ್ಮೆಲ್ಲ ಪೇಮೆಂಟ್ಗಳು ಕೊಟ್ಟಿದ್ದೀನಿ, ಸಿನಿಮಾ ನಾನು ರಿಲೀಸ್ ಮಾಡಲ್ಲ ಅಂತ ನಾನು ಎತ್ತಿಟ್ಬಿಡ್ತೀನಿ, ಅಲ್ಲಿಗೆ ನಾನು ಸಿನಿಮಾ ಬಿಡ್ತೀನಿ.
ಹ್ಮ್ ಓ
ಅಂದರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಯಾವುದೂ ಮಾಡಲ್ಲ. ಈ ಸಿನಿಮಾಲು ಹಂಗೇನೆ.
ಹ್ಮ್
ಈ ಸಿನಿಮಾ ನಮ್ಮ ಸಿನಿಮಾಲಿ ಅಷ್ಟು ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್, ಅಷ್ಟು ಆರ್ಟಿಸ್ಟ್ ಬರೋದಕ್ಕೆ ಕಾರಣನೇ ಅಣ್ಣ.
ಹ್ಮ್ ಹ್ಮ್
ಈ ಸಿನಿಮಾ ಕತೆ ಚೆನ್ನಾಗಿದೆ, ಈ ಪಾತ್ರ ಇವ್ರು ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಅಷ್ಟು ಕೊಟ್ಟರು. ಅದೆಲ್ಲ ನನಗೆ ಆ್ಯಕ್ಚುಲಿ ನನ್ನ ಪುಣ್ಯ ಪ್ಲಸ್ ಆಯಿತು.
ಪ್ಲೇಸ್ ಆಯಿತು,
ಎಲ್ಲರೂ ಹಂಗೆ ತಗೊಂಡೋದ್ರು ಸಿನಿಮಾ
ಹಂಗೆ ಸಿಗ್ತಾರೆ. ಆಮೇಲೆ ಅಲ್ಲಿಂದ ಆದಮೇಲೆ ನನಗೂ ಅವ್ರಿಗೂ ಒಂದು ಮೂರು ನಾಲ್ಕು ವರ್ಷ ಏನೋ ಮಾತುಕತೆ ಇರಲ್ಲ. ಯಾವಾಗಲೂ ಒಂದ್ಸರಿ ಬರ್ತಡೇಗಂತೂ ಬರ್ತಾಯಿದ್ರು ಕನ್ಫರ್ಮು.
ಹ್ಮ್ ಹ್ಮ್ ಹ್ಮ್
ನಾನು ನೋಡ್ತಾನೆ ಇದ್ದೆ, ಮನುಷ್ಯ ಒಳ್ಳೆ ಡೈರೆಕ್ಟರ್ ನಂಗೆ ಗೊತ್ತು, ಒಳ್ಳೆ ನೀವು ಹೇಳಿದ್ರಲ್ಲ ಸ್ಟೋರಿ ಹೆಂಗೆ ಬಂತು, ಅವ್ರಿಗೆ ಅವ್ರದ್ದು ಒಂದು ಇದಿದೆ, ಒಂದು ಸೂಟ್ಗೇಸು, ಒಂದು ನೂರು ಸ್ಟೋರಿ ಬರ್ದಿಕ್ಕಿರ್ತಾನೆ ಮನುಷ್ಯ, ಆಯಿತಾ.
ಹ್ಮ್ ಹ್ಮ್ ಓ
ಅದೇ ಕೆಲಸ ನಾನು ನೋಡಿದ್ದೀನಿ, ಗೊತ್ತು. ಯಾಕಂದರೆ ನಾನು ಅವ ಟೂ ತೌಸಂಡ್ ಫೋರ್ಟೀನಲ್ಲಿ ಇವ್ರಿಗೆ ಆಫೀಸೇ ತ್ರೀ ಡೂಪ್ಲೆಕ್ಸ್ ಮನೆ ಮಾಡಿಕೊಟ್ಟಿದ್ದೆಲ್ಲ, ಆರು ಬೆಡ್ರೂಮ್ ಇರೋದು ಮಾಡಿಕೊಟ್ಟಿದ್ದೆ.
ಹೌದು, ಆರು ಬೆಡ್ರೂಮು ಏಜಸ್ ಲೇಔಟಲ್ಲಿ.
ಆರು ಬೆಡ್ರೂಮ್ ಇರೋದು ಇವ್ರು ಇದ್ದಿದ್ದು ಒಂದು ಎಂಟು ಜನ ಟೀಮಕ್ಕೆ ಎಸ್ ಎಸ್ ಲೇಔಟಲ್ಲಿ.
ಹ್ಮ್
ಅಂದರೆ ನಾವು ಸಿ ನೋಡಿ ಬರ್ತಾರೆ, ಏನಾನ ಮಾಡ್ಬೇಕಂದ್ರೆ ಶ್ರದ್ಧೆ ಭಕ್ತಿಯಿಂದ ನಾವು ಕ್ಲೀನಾಗಿ ಮಾಡ್ಬೇಕು.
ಹ್ಮ್
ಚೆನ್ನಾಗಾಗುತ್ತೆ.
ಏನೋ ಬಂದ್ರಿ ಮಾಡಿದ್ರಿ ಹೋದ್ರಿ ಅನ್ನಂಗಿರಬಾರ್ದು.
ಹೌದು ಹೌದು.
ಹಾಗಾಗಿ ಅವ್ರು ರಿಲೀಸ್ ಮಾಡಿಲ್ಲ. ಈ Katle ಸಿನಿಮಾ ತುಂಬ ಚೆನ್ನಾಗಾಗಿದೆ, ಆರನೇ ತಾರೀಕು ರಿಲೀಸ್ ಆಗ್ತಾಯಿದೆ. ನಿಮ್ಮ ಮುಖಾಂತರ ನಾನು ಎಲ್ಲರನ್ನೂ ಕೇಳ್ಕೊಂಡೆ, ಬಂದು ಸಿನಿಮಾ ನೋಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನಮಗೆ.
ಹ್ಞೂ
ಏನೋ ಈ ಟೈಮಲ್ಲಿ ಒಂದು ಸ್ವಲ್ಪ ನನ್ನ ಹಿಡ್ದಿಲ್ಲ ಅಂದರೆ ಕೆಂಪೇಗೌಡರನ್ನ ಕೈ ಹಿಡೀರಿ, ಅವ್ರಿಗೂ ಒಂದು ಒಂದು ಲೈಫ್ ಆಗುತ್ತೆ ಇದರಿಂದ.
ಹೌದಾ? ಹ್ಞೂ ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿದರೆ
ಹೌದು.
ಸರ್ ನನ್ನ ಭರತ್ ಸರ್.
ನಿಮ್ಮದು ಪೊಲಿಟಿಕಲ್ಲ ಅಥವಾ ಹೆಂಗೆ? ನಿಮ್ಮದು ರಾಜಕೀಯ ಹಿನ್ನೆಲೆನಾ ಅಥವಾ ನಿಮ್ಮ ಹಿನ್ನೆಲೆ ಬಗ್ಗೆ ಸರ್?
ಸರ್ ನಂದು ಹೊಸಕೋಟೆ, ನಂದು ನನ್ನ ಹೆಸರು ಭರತ್ ಗೌಡ ಅಂತ.
ಹ್ಞೂ
ನಾವು ನಾರ್ಮಲ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತೀರಿ.
ಹ್ಞೂ
ಸಿನಿಮಾನ ನಮಗೆ ಸಿನಿಮಾ ಸ್ಕೂಲಿಂದ ಹುಚ್ಚು, ಒಂದು ಆ್ಯಕ್ಟಿಂಗ್ ಮಾಡ್ಬೇಕಂತ, ಇಲ್ಲ ಏನಾದರೂ ಒಂದು ಸಿನಿಮಾದಲ್ಲಿ ಏನೋ ಮಾಡಬೇಕು.
ಹ್ಞೂ ಆ್ಯಕ್ಟಿಂಗ್ ಮಾಡಿದ್ದೀರಾ ಇದರಲ್ಲಿ ಏನಾದರೂ ಚಿಕ್ಕದಾಗಿ ಯಾವ್ದಾದ್ರು ರೋಲು?
ಕ್ಯಾಮ್ರಾ ನೋಡ್ತಾ ಇಲ್ಲ, ಕ್ಯಾಮ್ರಾ ನೋಡ್ತಾ ಇದ್ದಂಗೆ ಓಡ್ಬಿಡ್ತೀನಿ, ಆಯಿತಾ. ಇದು ಇದೇ ಫಸ್ಟ್ ಇಂಟರ್ವ್ಯೂ ಬದ ನಮ್ದು ಮಾತಾಡ್ತಾ ಇರೋದು. ನಾನು ಇಡೀ ಇದು ಇತಿಹಾಸದಲ್ಲಿ ನಾವು ಏನೇನೇ ಫಂಕ್ಷನ್ ಮಾಡಿ, ನನ್ನ ಒಂದು ಸಾವಿರ ಫಂಕ್ಷನ್ ಮಾಡಿರ್ತೀನಿ.
ಹೌದಾ?
ಮೈಕು ಯಾವತ್ತು
ಬಟ್ ಚೆನ್ನಾಗಿ ಮಾತಾಡ್ತಿರಲ್ಲ, ನೀವೇ ಜಾಸ್ತಿ ಮಾತಾಡ್ತಿರೋದು ಈಗ.
ಹೌದಾ, ಕಡಿಮೆ ಮಾಡ್ಬಿಡ್ಲಾ?
ನಾನು ಅವಾಗಲೇ ಆ ಟೈಮಲ್ಲಿ ರಕ್ಷಿತ್ ಶೆಟ್ಟಿಯವರು, ಮಂಜು ಅವರು,
ಹಾಂ,
ಹ್ಞೂ
ಆಮೇಲೆ ಅಜನೀಶ್ ಲೋಕನಾಥ್ ಇವ್ರನ್ನೆಲ್ಲ ಕರೆಸಿ ಒಂದು ದೊಡ್ಡ ಫಂಕ್ಷನ್, ನಾವೆಲ್ಲ ಗೆಸ್ಟಾಗಿ ಹೋಗಿದ್ದು ಅವಾಗ ಅಲ್ಲಿ.
ರಿಷಬ್ ಶೆಟ್ಟಿ ಅವರು, ಅಜೀಶ್ ಲೋಕನಾಥ್ ಇವ್ರನ್ನೆಲ್ಲ ಕರೆಸಿ ನಾನು ಅವಾಗಲೇ ಒಂದು ಫಂಕ್ಷನ್ ಮಾಡಿದ್ರು ನಾವು. ಇವರೆಲ್ಲ ಹರಿಪ್ರಿಯಾ ಟೂ ತೌಸಂಡ್ ತರ್ಟೀನ್ ಇರಬೇಕಿದೆ, ಟ್ವೆಲ್ಲ
ಹ್ಞೂ ಹ್ಞೂ
ತರ್ಟೀನ್ ಇರ್ಬೇಕು, ಟ್ವೆಲ್ ತರ್ಟೀನ್.
ತರ್ಟೀನ್ ಟ್ವೆಲ್ಲು ತರ್ಟೀನ್ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಹಾಗೆ ಅವಾಗಿಂದ ನನಗೆ ಒಲವಿದೆ ಸಿನಿಮಾ ರಂಗ ಅಂದರೆ. ಒಂದು ನಾನು ಸಹ ಅವಾಗ ಸ್ಕೂಲಾಗಿದ್ದಾಗ ಬರೀ ಉಪೇಂದ್ರ ಉಪೇಂದ್ರ ಅಂದರೆ ಎಕ್ಸೋರು ನನ್ನ.
ಹ್ಞೂ
ಅಂದರೆ ನಾನು ಅವಾಗಲೇ ಏನು ಮಾಡ್ತಾಯಿದ್ದೆ, ನಮ್ಮ ಮನೆ ಮುಂದ್ಗಡೆ ಒಬ್ಬ ಮುಸ್ಲಿಮ್ ಅವ್ರ ಮನೆ ಇದೆ, ಅವ್ರ ಮನೇಲಿ ಇದಿತ್ತು ಮಿಷಿನ್ನು.
ಹ್ಞೂ ಹ್ಞೂ
ಅವ್ರು ಕಟ್ ಮಾಡಿದ್ದನ್ನೆಲ್ಲ ಬಟ್ಟೆನ ನನ್ನ ಪ್ಯಾಂಟುಗಳಿಗೆ ಹೊಲ್ಕೊಂಬಿಡೇನು ಉಪೇಂದ್ರ ಥರ ಹೊಲ್ಕೊಂಡು ಒಂದು ನೂರು ಕಲ್ಲರು ಓಡಾಡು ಹೊಸ್ಕೊಟ್ಟಿಟ್ಟು ಮನೆ ಮನೆ ಇಟ್ಟು ಹೊಸ್ಕೊಟ್ಟು. ಅಂದರೆ ಅಷ್ಟು ಯಾವುದೊಂದು ಎಕ್ಸಾಮ್ದು ಬಂತು ಅಂದರೆ ಓಂಕಾರ ಪ್ರೀಸೆ ಪ್ರೀಸೆ ಬರೀ ಇದೇ ಇರೋದು, ಇನ್ನೇನು ಬರೀತಾ ಇರಲಿಲ್ಲ.
ಹ್ಞೂ ಹಾಂ
Second P U C exam exam ನಾವು ವಿ ಪುರಂ ಕಾಲೇಜಲ್ಲಿ ಓದಬೇಕಾದ್ರೆ ಹೊರಟ ಇಲ್ಲ ಸಿನಿಮಾ ರಿಲೀಸ್ ಆಯಿತು ಅಂತ ಎಕ್ಸಾಮ್ಗೆ ಹೋಗಲಿಲ್ಲ, ನಾನು ಸಿನಿಮಾಗೆ ಹೋಗ್ಬಿಟ್ಟೆ.
ಹ್ಞೂ ಹ್ಞೂ
ಅರ್ಥ ಆಯ್ತು, ಅಂದರೆ ಅಷ್ಟು ಒಲವು.
ಸಿನಿಮಾ ಮೇಲೆ ಅಷ್ಟು ಒಲವು.
ಹಾಗಾಗಿ ನಮ್ಗೆ ಆ್ಯಕ್ಟಿಂಗ್ ಬರೋಲ್ಲ. ಹಾಗಾಗಿ ಈ ಲೈನಿಗೆ ಪ್ರೊಡಕ್ಷನ್ ಲೈನಿಗೆ ಬಂದು ನಮ್ಮ ಕೈಲಿ ಆಗ್ತಿದ್ದೀನಿ ಹಿಂಗೆ ಮಾಡ್ಕೊತ ಇದ್ದೀನಿ ಅಷ್ಟೇ.
ಉಪೇಂದ್ರ ಅವ್ರನ್ನ ಮೀಟ್ ಗೀಟ್ ಮಾಡಿದ್ದೀರಾ ಯಾವಾಗಾರು?
ಓ ತುಂಬ ಸಲ ಮಾಡಿದ್ದೀನಿ, ತುಂಬ ಸಲ ಮಾಡಿದ್ದೀನಿ,
ಹ್ಞೂ ಹ್ಞೂ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ನಿಮ್ಮ ಅಂದರೆ
ತುಂಬ ಖುಷಿ. ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಇಲ್ಲಿ ಅಂದರೆ ಅವರು ಅಲ್ಲ, ನಿರಂಜನ್ದು ಆಡಿಯೋ ಲಾಂಚಲ್ಲಿ,
ಅವ್ರ ರೆಸಾರ್ಟ್ ಮನೆ,
ಹ್ಞೂ
ಯಾರು ಅವ್ರ ಅಕ್ಕ ಮಗ ನಿರಂಜನ್ ಇದ್ದಾರಲ್ಲ,
ಹಾಂ ಹಾಂ
ಹ್ಞೂ ಹ್ಞೂ
ನಿರಂಜನ್ದು ಒಂದು ಆಡಿಯೋ ಲಾಂಚ್ ಆಯಿತು, ನಾಗರಾವು ಸಿನಿಮಾ ಇರಬೇಕು,
ಸ್ಟೇಜ್.
ಹ್ಞೂ
ಅಲ್ಲಿ ಫಸ್ಟು ಮೀಟ್ ಮಾಡಿದ್ದು. ಅವ್ರು ನನ್ನ ಇನ್ವೈಟ್ ಮಾಡಿದರು, ಉಪೇಂದ್ರ ಸರು ಬಂದಿದ್ರು ಅವತ್ತು, ಪ್ರಿಯಾಂಕಾ ಮೇಡಮು. ತುಂಬ ಖುಷಿ ಆಯಿತು ಅವ್ರ ಹತ್ರ. ಅವ್ರ ಮಾತಲ್ಲಿ ಏನೋ ಒಂಥರ ನಮ್ಮ ಸುದೀಪ್ ಸರ್ ತುಂಬ ಇಷ್ಟ. ಅಂದರೆ ನಮ್ಗೆ ಆ ಟೈಮಲ್ಲಿ ಉಪೇಂದ್ರ ಅವ್ರು ಹೆಂಗೆ ಇಷ್ಟ ಆಗ್ತಾಯಿದ್ರು ಹಂಗೇ ಕಂಟಿನ್ಯೂ ಮಾಡ್ಕೊಬಂದರೆ ಆ ಮಾತು ಆ್ಯಕ್ಟಿಂಗ್ ನಾ ಇಷ್ಟೇ ನೋಡೋದು, ಏನೋ ಸುದೀಪ್ ಸರ್ ಏನು ಆ್ಯಕ್ಟಿಂಗ್ ಮಾಡ್ತಾರೆ ಅದನ್ನು ನೋಡ್ತೀರಿ, ಅವ್ರು ಮಾತಾಡೋ ಮಾತನ್ನು ತಗೊತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರಿಬ್ಬರು ಇಷ್ಟ.
ಹ್ಞೂ
ಹ್ಞೂ ನಮ್ಮ ಸಿನಿಮಾದಲ್ಲೂ ಸುದೀಪ್ ಸರ್ಗೆ ಒಂದು ಸ್ಪೇಸ್ ಇದೆ. ಅಂದರೆ ಹೀರೋ ಅವ್ರ ಬಗ್ಗೆ ಹೇಳೋಂಥ ಒಂದು ಡೈಲಾಗು ಅವ್ರ ಬಗ್ಗೆನೇ ಒಂದು ಒಂದು ಐದು ನಿಮಿಷ ನಮಗಿದೆ. ನಮ್ಮ ಸಿನಿಮಾದಲ್ಲೂ ಮಾಡಿದ್ದೀನಿ ನಾನು.
ಓಕೆ.
ನನ್ನ
ಅವ್ರು ಇರಬೇಕು ಅನ್ನೋ ಇದಕ್ಕೆ ಸುದೀಪ್ ಸರ್ ಬಗ್ಗೆನೇ ಒಂದು ಐದು ನಿಮಿಷ ಒಂದು ಒಳ್ಳೆ ಡೈಲಾಗ್ ಬರೆದಿದ್ದಾರೆ ನಮ್ಮ ಡೈರೆಕ್ಟ್ರು.
ಹ್ಞೂ
ಸುದೀಪ್ ಸರ್ ಫ್ಯಾನ್ಸ್ ಅಂತ ಅದನ್ನು ಖುಷಿ ಪಡ್ತಾರೆ.
ನನ್ನ ಪಾತ್ರ
ಯಾಕಂದ್ರೆ ನಾನು ಫ್ಯಾನೇ ಅಲ್ಲ, ನಾನು ಫ್ಯಾನ್ ಆಗಿರೋದ್ರಿಂದ ಅದನ್ನೇ ಹೇಳ್ತೀನಿ.
ಹೌದೌದು.
ನಾವು ಫ್ಯಾನು, ನಾನು ನಾನು ಖುಷಿ ಪಟ್ಟಿದ್ದೀನಿ ಆ ಡೈಲಾಗು, ಆ ನಮ್ಮ ಸುದೀಪ್ ಸರ್ದು ಅದೊಂದು ಆ ಸೀನ್ ಒಂದು ಸೀಕ್ವೆನ್ಸ್ ಇದೆ, ಆ ಸೀಕ್ವೆನ್ಸ್ ನೋಡಿ
ಆ ಸೀಕ್ವೆಲ್ ಡೈಲಾಗ್ನ ನೆಕ್ಸ್ಟ್ ರೀಲ್ಸ್ ಓಡಿಸ್ತಾರೆ ಸಿನಿಮಾ ರಿಲೀಸ್ ಆದಮೇಲೆ.
ಅದನ್ನ ಓಡಿಸ್ತಾರೆ ಹಂಡ್ರೆಡ್ ಪರ್ಸೆಂಟ್. ಹಂಗಾಗಿ ನನಗೆ ಖುಷಿ ಆಯಿತು. ನನ್ಗೆ ಖುಷಿ ಆದಮೇಲೆ ನಾನು ಅಭಿಮಾನಿ, ಎಲ್ಲ ಅಭಿಮಾನಿಗಳಿಗೂ ಇಷ್ಟ ಆಗಿ ಆಗುತ್ತೆ.
ಹೌದು.
ಇನ್ನು ಹಂಗಂತೇನು ಬಂದು ಇದೇನು ಬೇರೆ ಥರ ಅಂತ ಏನು ಮಾಡ್ಕೊಂತಿಲ್ಲ. ಅಂದರೆ ಬೇರೆ ಬೇರೆ ಹೇಳ್ತಾರೆ, ಸುದೀಪ್ ಸರ್
ಹ್ಞೂ
ಹೌದು ಛೇ ಛೇ
ಹೆಸರು ಹೇಳ್ಕೊಳೋದು ಅದೆಲ್ಲ ನಮ್ಮ ಏನಿದೆ ಮನಸ್ಸಿಂದ ಹೇಳ್ತಾರೆ ಅದು
ಅಲ್ಲ, ಅದು ಕ್ಯಾರೆಕ್ಟರ್ ಕೇಳ್ತಾ ಇತ್ತು. ಅಂದರೆ ಇವನ ಪಾತ್ರನೇ ನನ್ನ ನನ್ನ ಪಾತ್ರನೇ ಸುದೀಪ್ ಅಭಿಮಾನಿ ಇವನು
ಅಭಿಮಾನಿ.
ಸಿನಿಮಾದಲ್ಲಿ ಅಭಿಮಾನಿ.
ಸಿನಿಮಾದಲ್ಲಿ
ಅಂದರೆ ಸುದೀಪ್ ಸರ್ ಮಾಡಿರೋಂಥ ಸಿನಿಮಾಗಳು, ಸುದೀಪ್ ಸರ್ ಮಾ ಅವ್ರಿರೋಂಥ ರೀತಿ ನೋಡಿ ಬೆಳಕ ಬಂದಿರೋ ಅವ್ರ ಬುದ್ಧಿ ಇವ್ರಿಗೆ ಏನಿರುತ್ತೆ ಅನ್ನೋದು ಸಿನಿಮಾದಲ್ಲೂ ಇದೆ.
ಬೆಳ್ಕೊಂಬಂದದ್ದು ಇರುತ್ತೆ.
ಅಂದರೆ ಅವ್ರ ಬುದ್ಧಿನೇ ಬಂದಿರುತ್ತಲ್ಲ, ಒಂದು ಅವ್ನು ಫಾಲೋ ಮಾಡ್ತಾರೆ ಅವರೊಬ್ಬರು.
ಹ್ಞೂ ಹ್ಞೂ ಹೌದು.
ಒಂದೇನೋ ಹೆಲ್ಪಿಂಗ್ ನೇಚರ್ ಆಗ್ಬೋದು, ಒಂದು ಕಷ್ಟದಲ್ಲಿರೋರ್ಗೊಂದು ಟ್ರಸ್ಟ್ ಮೂಲಕ ಏನೋ ಸಹಾಯ ಮಾಡೋದಾಗ್ಬೋದು, ಆ ಥರದ್ದೆಲ್ಲ ಮಾಡ್ತಿರ್ತಾನೆ ಇವನ್ ಕ್ಯಾರೆಕ್ಟರ್, ಸಾಫ್ಟ್ವೇರ್
ಹ್ಞೂ ಹೌದು,
ಹ್ಞೂ ಹ್ಞೂ ಹ್ಞೂ
ಇವನು
ಫಾಲೋ ಮಾಡೋದು ಬರ್ತಾರೆ. ಇವಾಗ ಇಂಡಸ್ಟ್ರಿ ಅವ್ರಿಗೆ ಸುದೀಪ್ ಸರ್ ಕೊರೋನಾ ಟೈಮಲ್ಲಿ ಕಿಟ್ ಕೊಟ್ಟರು, ನಮಗೆ ಕಿವಿಗೆ ಬಂತು, ನಾವು ಕೊಡೋಣ ಅಂದರೆ ಸುದೀಪ್ ಸರು ಕೊಟ್ಟರು.
ಫುಲ್
ಸುದೀಪ್ ಸರ್ ತೋರಿಸಿದ್ದಕ್ಕೆ ನಾವು ಹಿಂದೆ ಹೋದ್ವಿ.
ಹೌದು ಹೌದು.
ಅದಕ್ಕಾಗಿ ಸುದೀಪ್ ಸರ್ ಆಗಲಿ ಎಲ್ಲ ಹೀರೋಗಳು ಇಷ್ಟ. ಬಟ್ ನಮ್ಮ ಪರ್ಟಿಕ್ಯುಲರ್ ಇವರಿಬ್ಬರು ಅಂದರೆ
ಹ್ಞೂ ಸರ್, ಅದೇ ಡೈಲಾಗ್ ಹೇಳ್ಬೋದಾ ಸುದೀಪ್ ಸರ್ದು ಯಾವ್ದು ಅದು?
ಹ್ಞೂ ಅದು ಥಿಯೇಟ್ರಲ್ಲಿ ರೀಲ್ಸ್ ಅಭಿಮಾನಿಗಳು ಮಾಡ್ಕೋತಾರೆ.
ಇಲ್ಲ, ಅದು ಥಿಯೇಟ್ರಲ್ಲಿ ನೋಡಲಿ ಸರ್. ಥಿಯೇಟ್ರಲ್ಲಿ ಅವ್ರದ್ದೊಂದು ಅಲ್ಲೊಂದು ಅವ್ರದ್ದೊಂದು ಕಟೌಟ್ರು ನೋಡ್ಕೊಂಡು ಇವ್ರು ಹೇಳೋ ಡೈಲಾಗು ಅಲ್ಲಿ ಹೇಳಿದ್ರೆ ಚಂದ.
ಹೇಳೋದಿಲ್ಲ ಆ ಚಂದ
ಹ್ಞೂ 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 ಹ್ಞೂ
ಟ್ರೈಲರಲ್ಲಿ ತೋರಿಸ್ತೀರ ಅದನ್ನು ತೋರಿಸ್ಬೇಕು. ಹಾಕಿದ್ದೀರಲ್ಲ ಟ್ರೈಲರಲ್ಲಿ
ಶಾರ್ಟ್ ಬರುತ್ತೆ, ಡೈಲಾಗ್ ಬರಲ್ಲ.
ಶಾರ್ಟ್ ಸುದೀಪ್ ಸರ್.
ಡೈಲಾಗ್ ಜಾಗ ಇಲ್ಲ, ಯಾಕಂದ್ರೆ ಒಂದು ಪೇಜ್ ಬರ್ದಿದ್ದಾರೆ ಅವರು. ನಮ್ಮ ಸುದೀಪ್ ಸರ್ ಫ್ಯಾನೇ ಅಲ್ವಾ?
ಅದು ಟ್ರೈಲರ್ ಆಗ್ಬಿಡುತ್ತೆ ಆಮೇಲೆ.
ಹಾಂ, ಆಗುತ್ತೆ ಅದು.
ಹೌದು,
ಯಾಕಂದ್ರೆ ಅವರು ಸುದೀಪ್ ಸರ್ ಫ್ಯಾನೇ ಅಲ್ಲ ಅವರು.
ಹೌದೌದೌದು,
ಹಾಗಾಗಿ
ಮೇಡಮ್, ನಿಮ್ಮ ಕ್ಯಾರೆಕ್ಟ್ರು ಹೆಂಗೆ ಅಂದರೆ ಸಾಫ್ಟ್ವೇರ್ ಅಂತ ಹೇಳಿದ್ರಲ್ಲ, ಅಲ್ಲಿಗೆ ಮಾತ್ರ ಇರುತ್ತಾ ಅಥವಾ ಈ ಸೆಕೆಂಡ್ ಹಾಫಲ್ಲಿ ಟ್ರಾವೆಲ್ ಆಗುತ್ತಲ್ಲ ಅಲ್ಗೂ ಟ್ರಾವೆಲ್ ಆಗುತ್ತಾ ನಿಮ್ಮ ಕ್ಯಾರೆಕ್ಟರು?
ಹ್ಞೂ ಸಫರ್ ಹಾಂ, ಟ್ರಾವೆಲ್ ಆಗುತ್ತೆ. ಫಸ್ಟಿಂದ ಸ್ಟಾರ್ಟ್ ಆದರೆ ಲಾಸ್ಟ್ ತನಕನೂ ಟ್ರಾವೆಲ್ ಆಗುತ್ತೆ.
ಅವ್ರದ್ದು ಆದಿ ಅಂತ್ಯ
ಹ್ಞೂ
ಸ್ಟಾರ್ಟಿಂಗಿಂದ
ಆದಿಯಿಂದ
ಸ್ಟಾರ್ಟಿಂಗ್
ಎಂಡಿಂಗ್ವರೆಗೂ ಟ್ರೈಲ್ ಆಗುತ್ತೆ. ಸೆಕೆಂಡ್ ಇಯರಿಂದ ಬಂದು ಫಸ್ಟಲ್ಲೂ ಟ್ರ ಆಗುತ್ತೆ. ಸೆಕ್ ಎಲ್ಲರೂ ಸರ್,
ಆಗುತ್ತೆ ಎಲ್ಲರಿಗೂ
ಹ್ಞೂ
ತಬ್ಲಾ ನಾಣಿ ಅವರು ಸ್ಟಾರ್ಟಿಂಗಿಂದ ಬಂದರೆ ಎಂಡಿಂಗ್ವರೆಗೂ ಇರ್ತಾರೆ, ಇವರು ಬಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಇರ್ತಾರೆ.
ಹ್ಞೂ
ಆಮೇಲೆ ಅವ ಯಾವುದೋ ಇವ್ ನಮ್ಮ ಇನ್ನು ಸೆಕೆಂಡ್ ಇಯರ್ ಅವರು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ
ಹ್ಞೂ
ಶರಣ್ಯ ಅಮೃತ ಸಣ್ಣ
ಇರ್ತಾರೆ. ಹರೀಶ್ ರಾಜ್ ಅವರು ಇರ್ತಾರೆ.
ಸರ್ ಯಾರು
ಈ ಕ್ಯಾರೆಕ್ಟರ್ಗಳೆಲ್ಲ ಯಾವಾಗಲೂ ಇರುತ್ತೆ.
ಹ್ಞೂ
ಹ್ಞೂ
ಕರಿ ಸುಬ್ಬವ್ರ ಕ್ಯಾರೆಕ್ಟರ್ ಇರುತ್ತೆ,
ಎಲ್ಲರಿಗೂ ಸ್ಪೇಸ್ ಇದೆ ಒಂದು ಮೂವಿಲಿ
ಹ್ಞೂ ಹ್ಞೂ
ಟೆನ್ನಿಸ್ ಕೃಷ್ಣ ಪವನ್ ಇವರು ಜೊತೆಲೇ ಇರ್ತಾರೆ.
ಎಲ್ಲರಿಗೂ.
ಹ್ಞೂ
ಹ್ಞೂ
ಎಲ್ಲ ಪಾತ್ರಗಳಿಗೆ ಹೆಂಗಂದ್ರೆ ಸರ್, ಆವಾಗ ಪುಟ್ಟಣ್ಣ ಪುಟ್ಟಣ್ಣ ಕಣಗಾಲ್ ಸರ್ ಇದು ಮಾಡ್ತಾಯಿದ್ರು, ಒಂದು ಕ್ಯಾರೆಕ್ಟರ್ ಬರೆಯೋದು ಮುಖ್ಯ ಅಲ್ಲ, ಆ ಕ್ಯಾರೆಕ್ಟರ್ ಬರೆದ್ರೆ ಅದರ ಆದಿ ಅಂತ್ಯ ಇರಬೇಕು ಅಂದ್ಬಿಟ್ಟು.
ಎಲ್ಲ ಹೇಳ್ತಾ ಇದ್ದೀರಿ, ನೀವು ಕೇಳ್ಕೊಂತ ಇದ್ದೀರಾ ಮೂವಿ. ಹಾಂ,
ಹ್ಞೂ
ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಚಿಕ್ಕ ಕ್ಯಾರೆಕ್ಟರ್ಗೂ ಒಂದು ಆದಿ ಇದ್ದರೆ ಒಂದು ಅಂತ್ಯ ಇರುತ್ತೆ.
ಇದೆ.
ದಿಢೀರಂತ ಮ್ಯಾಜಿಕ್ ಆಗಲ್ಲ, ಬಂದು ಹೋಗ್ಬಿಡೋದು ಆ ಥರ ಇರಲ್ಲ.
ಬಂದೋಗೋ ಥರ ಇಲ್ಲ, ಏನಕ್ಕೆ ಬಂದ ಏನಕ್ಕೆ ಹೋದ ಅನ್ನೋ ಕ್ಲಾರಿಟಿ ಅಂತ ಇದೆ.
ಕ್ಲಾರಿಟಿ ಇರುತ್ತೆ, ಎಲ್ಲ ಪ್ರತಿಯೊಂದು ಪಾತ್ರಕ್ಕೂ ಒಂದು ಇದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಯಾವ ಪಾತ್ರನೂ ಸುಮ್ಮನೆ ಬರಲ್ಲ, ಯಾವ ಸೀನು ಸುಮ್ಮನೆ ಬರಲ್ಲ.
ಹಾಂ,
ಸುಮ್ಮನೆ.
ಆ ಕಾಲಚಕ್ರದ ಅವಧಿಯ Katle ಅನ್ನೋದು ಏನಿದೆಯೋ ಆ ಇದರಲ್ಲೇ ಬರುತ್ತೆ, ಎಲ್ಲೂ ಟ್ರ್ಯಾಕ್ ಬಿಟ್ಟು ಎಲ್ಲೂ ಹೋಗಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಆಗಿದೆ ಇವತ್ತು.
ಎಲ್ಲರನ್ನೂ ಕಾಡುತ್ತೆ, ಕಾಡಿಸುತ್ತೆ.
ಆಮೇಲೆ ನಾವು ಬಂದು ಸೇರಿಸಿಲ್ಲ ಯಾರನ್ನೂ. ಅದು ಆ ಕ್ಯಾರೆಕ್ಟರ್ಗೆ ಯಾವ ಆರ್ಟಿಸ್ಟ್ ಬೇಕೋ ಕೇಳಿದ್ ನಾವು ನಮ್ಮ ನಮ್ಮ ತಲೆಗೆ ಏನು ಬರುತ್ತೋ ಅವ್ರನ್ನೇ ಮಾಡಿದ್ವಿ.
ಹ್ಞೂ ಹ್ಞೂ ಸರ್, ಅದೇ ಇವಾಗ ಕಾಮಿಡಿ ಕ್ಯಾರೆಕ್ಟರ್ ಮಾಡ್ತಾ ಇದ್ರಿ, ಅದಾದಮೇಲೆ ಇವಾಗ ಹೀರೋ ಆದ್ರಲ್ಲ, ನೆಕ್ಸ್ಟ್ ಕಾಮಿಡಿ ಕ್ಯಾರೆಕ್ಟರ್ಗಳು ಸಿಕ್ಕರೆ ಮಾಡ್ತೀರಾ ಅಥವಾ ಓನ್ಲಿ ಹಿಂಗೆ ಇದ್ರ ಬಗ್ಗೆನೇ ಫೋಕಸ್ಸು?
ಇಲ್ಲ, ನಾವೆಲ್ಲ ಇದುವರೆಗೂ ನನ್ನ ಈಗ ನನ್ನ ಕಟ್ಲೆಗೆ ನಾನು ಹೀರೋ ಅಂತ ನಾನು ಒಪ್ಕೊಳ್ಳೋದೇ ಇಲ್ಲ.
ಹ್ಞೂ
ಯಾಕೆಂದರೆ ನಾನು ಕೆಂಪೇಗೌಡ ಇದುವರೆಗೂ ಒಂದು ಐದಾರು ಸಿನಿಮಾ, ಐದಾರು ಸೀನು, ಒಂದು ಎಂಬತ್ತು ಸಿನಿಮಾದಲ್ಲಿ ಒಂದೊಂದು ಸೀನು, ಒಂದೊಂದು ಸಿನಿಮಾದಲ್ಲಿ ಐದಾರು ಸೀನ್, ಹತ್ತು ಸೀನ್ ಆ ಥರ ಆ್ಯಕ್ಟ್ ಮಾಡ್ಕೊ ಬಂದವನು.
ಹ್ಞೂ
ಇದ್ರಲ್ಲಿ ಫುಲ್ ಫ್ಲೆಡ್ಜಾಗಿ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ದಾನೆ ಅಷ್ಟೇ ಕೆಂಪೇಗೌಡ, ಏನು ಹೀರೋ ಅಲ್ಲ, ಕತೆನೇ ಹೀರೋ. ಕತೆ ಹೀರೋ ಆಗಿದ್ದಕ್ಕೇ, ಕಂಟೆಂಟ್ ಅಷ್ಟು ಚೆನ್ನಾಗಿದ್ದಕ್ಕೇ ನಾನು ಒಪ್ಕೊಳ್ಳೋಕ್ಕಾಗಿದ್ದು. ಇಲ್ಲಾಂದ್ರೆ ನಾವೇನು ಹೀರೋ ಮೆಟೀರಿಯಲ್ ಅಲ್ಲ, ಹೀರೋ ಅಪ್ಪ ನಾನು ಹೀರೋ ಥರ ಇದ್ದೀನಿ ಅಂತನೂ ಅಲ್ಲ,
ಹ್ಞೂ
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 ಕತೆ ಹೀರೋ, ಅದಕ್ಕೆ ನಾನು ಒಪ್ಕೊಂಡೆ. ಆಮೇಲೆ ಅಷ್ಟು ಜನ ಕಲಾವಿದರು ಎಲ್ಲ ನಾನು ಎಲ್ಲ ಸೇರಿ ಒಟ್ಟಿಗೆ ಹಂಗೆ ತಗೊಂಡೋಗಿದ್ದೀವಿ. ಇವತ್ತು ಅಷ್ಟು ಚೆನ್ನಾಗಿ ಸಿನಿಮಾ ಆಗಿದೆ.
ಹ್ಞೂ ಹ್ಞೂ
ಒಂದೊಳ್ಳೆ ಪ್ರೊಡ್ಯೂಸರು, ಒಂದೊಳ್ಳೆ ಡೈರೆಕ್ಟ್ರು, ಒಂದೊಳ್ಳೆ ಕ್ಯಾಮ್ರಾಮ್ಯಾನು, ನಮ್ಮ ಕ್ಯಾಮ್ರಾಮ್ಯಾನ್ ಎಷ್ಟೊಳ್ಳೆ ಕ್ಯಾಮ್ರಾಮ್ಯಾನು, ಒಳ್ಳೆ ಎಡಿಟ್ರು, ಎಲ್ಲನೂ ಚೆನ್ನಾಗಿ ಸಿಕ್ತು.
ಒಂದೊಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು, ಎಡಿಟ್ರು ಎಡಿಟ್ರು ಒಳ್ಳೆ ಎಡಿಟ್ರು.
ಇವತ್ತೊಂದು ಒಳ್ಳೆ ಸಿನಿಮಾ ಆಗಿದೆ. ಅಷ್ಟು ಬಿಟ್ಟರೆ ನಾನು ಹೀರೋ ಅಂತೇನಲ್ಲ, ಹೀರೋ ಅನ್ನೋದು ಅವ್ರು ಡಿಸೈಡ್ ಮಾಡಬೇಕು, ಅವ್ರು ಕೊಡಬೇಕು. ಫೆಬ್ರವರಿ ಸಿಕ್ಸ್ತು
ಇಲ್ಲ, ಈ ಸಿನಿಮಾಗೆ ನಮಗೆ ಈ ಸಿನಿಮಾಗೆ ಸಂಬಂಧ ಇಲ್ದಿದ್ದು ಕೂಡ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದೇನೋ ಗೊತ್ತಿಲ್ಲ ಟೀಮ್ ಸಿನಿಮಾದು ಮಾಡಿದ್ದಾರೆ.
ಹಂಗಾಗಿ ನಾವು ಕಲಾವಿದರಷ್ಟೇ. ಏನು ನನ್ನ ಸಿನಿಮಾ ಹಿಟ್ಟಾಗಿ ನಾನು ಹೀರೋ ಆದ ಹೀರೋ ಅಂತ ತೊಗೊಂಡ್ರು ದೇವ್ರ ದಯದಲ್ಲಿ, ಆಮೇಲೂ ನಾನು ಕರೆದ್ರು ನಾನು ಮಾಡ್ತೀನಿ. ಪಾತ್ರ ಅಷ್ಟೇ ನಮಗೆ ಬೇಕಾಗಿರೋದು, ನಾವೆಲ್ಲ ಕಲಾವಿದರು, ಪಾತ್ರ ಮಾಡೋಣ.
ಹ್ಞೂ ಹ್ಞೂ Super super. February ಆರನೇ ತಾರೀಕು ಸರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಆರನೇ ತಾರೀಕು ಹೌದು sir.
All the best sir, ಒಳ್ಳೇದಾಗಲಿ ನಿಮಗೆ.
Thank you sir, thank you thank you thank you.
Thank you, thank you.
ಇದೇ ಥರ ಕಂಟಿನ್ಯೂಸ್ ಆಗಿ ಸಿನಿಮಾಗಳನ್ನು ಮಾಡ್ತಾಯಿರಿ.
Hundred percent ಮಾಡ್ತೀರಿ. ಎಲ್ಲ ಕನ್ನಡಿಗರ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರಲಿ. ನಾವು ವರ್ಷಕ್ಕೊಂದು ಸಿನಿಮಾ ಮಾಡಬೇಕು ಅಂತ ಇಲ್ಲಿಂದ ಅದೇ ನಾವು ನೆಕ್ಸ್ಟ್ ಇದು ಮತ್ತೆ ಕೆಂಪೇಗೌಡರು ಮತ್ತು ಇನ್ನೊಂದು ಸಿನಿಮಾ ಕೂಡ ಇದೆ ನಮ್ದು ಆಲ್ರೆಡಿ,
ಹ್ಞೂ ಹ್ಞೂ
ಒಂದು ದೊಡ್ಡ ಹೀರೋ ಹತ್ರನೂ ಮಾತಾಡಿದ್ದಾರೆ.
ದೊಡ್ಡ ಇರೋದು ಒಂದು ಒಂದು ಒಂದಿದೆ ಆಲ್ರೆಡಿ. ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ. ಎಲ್ಲ ನೋಡಿ ಪ್ರೀತಿ ಪ್ರೋತ್ಸಾಹ ನಮ್ಗೆ ಸಪೋರ್ಟ್ ಮಾಡಿ sir.
Thank you sir, thank you, all the best sir.
Thank you sir, thank you.
Thank you.
Yes, thank you. ಮತ್ತೊಮ್ಮೆ ಎಲ್ಲರೂ
ಇದೇ ಫೆಬ್ರವರಿ ಆರನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ಒನ್ ಟೈಮ್ ಬಂದು ನೋಡಿ, ಆಮೇಲೆ ನೀವೇ ಕಳಿಸ್ತೀರಾ ನಿಮ್ಮ ಸ್ನೇಹಿತರನ್ನು ಕೂಡ.
ಮತ್ತೊಮ್ಮೆ ನಾನು ಎಲ್ಲರೂ ಕೇಳ್ಕೊತೀನಿ, ಇದುವರೆಗೂ ನನ್ನ ಕಾಮಿಡಿಯನ್ನಾಗಿ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ. ಈಗ ನಾನು ಹೀರೋ ಆಗಿ ಒಂದು ಸಿನಿಮಾ ಮಾಡಿದ್ದೀನಿ, Katle ಕಂಟೆಂಟ್ ಇರೋ ಒಂದು ಕತೆ. ದಯವಿಟ್ಟು ಒಂದು ಸಲ ನೀವು ಥಿಯೇಟ್ರಿಗೆ, ನಿಮ್ಮ ಅಕ್ಕಪಕ್ಕ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಮ್ಮ ಇಡೀ ತಂಡಕ್ಕೆ ನನಗೆ ಸಪೋರ್ಟ್ ಮಾಡಿ. ಒಂದೊಳ್ಳೆ ಪ್ರೊಡ್ಯೂಸರು ಈ ಸಿನಿಮಾ ಗೆದ್ರೆ ಇನ್ನೊಂದು ಇನ್ನೊಂದು ಸಿನಿಮಾಗಳನ್ನ ಮಾಡ್ತಾ ಇರ್ತಾರೆ. ಖಂಡಿತವಾಗ್ಲೂ ಈ ಟೀಮ್ನ ಬೆಳೆಸಿ ಉಳಿಸಿ, ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
Thank you sir, thank you ಎಲ್ಲ.
Thank you, thank you, thank you.
ಹಾಂ, thank you thank you.
Thank you.